Hi Chintu, good morning.
Morning. ನಿಮ್ಮ SiRi MaNe Kannada ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಇವತ್ತಿನ ವಿಡಿಯೋ ಬಂದು ಟ್ಯೂಸ್ಡೇ
ಮಾರ್ನಿಂಗ್. ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡಿದ್ದೀವಿ. ನಿನ್ನೆ ಎಲ್ಲ ವ್ಲಾಗ್ ಮಾಡೋಕ್ಕಾಗಿಲ್ಲ. ಇವತ್ತು ಸ್ಪೆಷಲ್ ಡೇ ನಮಗೆ, ಅದಕ್ಕೆ ವ್ಲಾಗ್ ಶುರು ಮಾಡಿದ್ದೀವಿ. ಏನು ಆಯ್ತಾ ಅಂತ ಹೇಳಿ ಗೊತ್ತಾಗುತ್ತೆ. ಓಕೆ, ಆಯಿತಾ ಚಿಂಟು, ಗಿಡಕ್ಕೆಲ್ಲ ನೀರು ಹಾಕ್ಬೇಕು ಮಗನೇ. ಗಿಡಕ್ಕೆ ನೀರು ಹಾಕಪ್ಪ. ಈಗಂತೂ ಡೈಲಿ ಗಿಡ ನೀರು ಹಾಕಬೇಕು, ಇಲ್ಲ ಅಂದರೆ ಎಲ್ಲ ಬಾಡಿ ಒಣಗಿ ಹೋಗುತ್ತೆ. ಇದಂತೂ ಪ್ಲ್ಯಾಂಟ್ದು ಯಾವುದಿದು ನಿಂಬೆಹಣ್ಣಿನ ಗಿಡದ್ದು ಎಲೆ ಎಲ್ಲ ಉದುರೋಗಿ ಮತ್ತೆ ಚಿಗುರುತ್ತಾ ಇದೆ. ಇದು ಎಲೆ ಉದುರೋ ಕಾಲ ಅಲ್ವಾ, ಹಾಗಾಗಿ ಎಲ್ಲ ಎಲೆ ಉದುರಿದೆ ಪೂರ್ತಿ. ಸ್ವಲ್ಪ ಎಲ್ಲ ಒಣಗ್ದಂಗೆ ಆಗಿದೆ. ಗಿಡಗಳೆಲ್ಲ ಚೇಂಜ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಸ್ವಲ್ಪ ಮಳೆಗಾಲ ಬಂದಮೇಲೆ ಗಿಡಗಳನ್ನ ಹಾಕ್ತೀನಿ. ಇವಾಗೆಲ್ಲ ಉದುರೋ ಕಾಲ ಆಗಿರೋದ್ರಿಂದ ಈಗ ಏನೇ ತಂದು ಹಾಕಿದರೂ ಎಲ್ಲ ಉದುರಿ ಉದುರಿ ಹೋಗುತ್ತೆ. ಓಕೆ, ಹಾಗೆ ಬಟ್ಟೆಗಳೆಲ್ಲ ವಾಶ್ ಮಾಡಿದ್ದೆಲ್ಲ ಮೇಲೆ ನೇತಾಡ್ತಿದ್ದಾವೆ, ಎಲ್ಲ ತೆಗೆದು ಎತ್ತಿಟ್ಕೋಬೇಕು, ಮಡಚಿಡಬೇಕು, ಸುಮಾರು ಕೆಲಸಗಳಿದೆ. Okay, good morning, good morning. ಇದೇ ಬೇ ಎದ್ದೇಳಿ ಓಡಾಡಿ, ಬಿಸಿನೀರು ಕುಡೀರಿ, ನಡೀರಿ. ಬಿಸಿನೀರು ಇಡು ಪಾಪು, ನಡಿ ನಡಿ. ಇದೆಲ್ಲ ಚಿಂಟು, ಬಾಲ್ ಕೆಲಸ ಕೊಡ್ತೀನಿ ಚಿಂಟು ನಿಂಗೆ ಎದ್ದೇಳ ಮೇಲೆ.
ಎದೊಳ್ತೀನಿ.
ಈಗಂತೂ ಬೇಗನೆ ಬೆಳಕಾಗೋಗ್ಬಿಡತ್ತೆ. ಜೊತೆಗೆ ಬೆಳಗ್ಗೆ ಎದ್ದಿದ ತಕ್ಷಣ ಸೆಕೆ ಥರ ಫೀಲ್ ಆಗ್ತಿರುತ್ತೆ. ಅಂದರೆ ಚಳಿಗಾಲದಲ್ಲಿ ನಿದ್ದೆ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಬಟ್ ಆದರೆ ಮಕ್ಕಳಿಗೆ ಬೆಳಿಗ್ಗೆ ಎದ್ದರೆ ಸ್ಕೂಲಿಗೆ ಕಳಿಸ್ಬೇಕು, ಅವ್ರಿಗೆ ರೆಡಿ ಮಾಡಬೇಕು, ಆ ಚಳಿಲೂ ಗಡಗಡ ನಡ್ಕೊಂಡು ಕೆಲಸ ಮಾಡುವಂಥದ್ದು ಈ ಥರ ಅನುಭವ ಚಳಿಗಾಲದಲ್ಲಿರುತ್ತೆ. ಬಟ್ ಬೇಸಿಗೆಗಾಲದಲ್ಲಿ ನಿದ್ದೆ ಅಂತೂ ಬರೋದಿಲ್ಲ, ನಿದ್ದೆ ಮಾಡೋಕ್ಕೂ ಆಗೋದಿಲ್ಲ. ಜೊತೆಗೆ ಎದ್ದು ಹೊರಗಡೆ ಬಂದು ವಾಕಿಂಗ್ ಆದರೂ ಹೋಗೋಣ ಅಂತ ಅಂದರೆ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡ್ಬೋದು, ಒಂದು ಸಿಕ್ಸ್ ತರ್ಟಿ ಸೆವೆನ್ ಒಳಗಡೆ ವಾಕಿಂಗ್ ಮಾಡ್ಬೋದು. ಅದ್ರ ಮೇಲೆ ವಾಕಿಂಗ್ ಮಾಡೋಕ್ಕಾಗಲ್ಲ, ಯಾಕಂದರೆ ಬೆಳಗ್ಗೆ ಆರೂವರೆ ಏಳು ಗಂಟೆ ಅಷ್ಟರಲ್ಲೆಲ್ಲ ಲೈಟಾಗಿ ಬಿಸಿಲು ಶುರುವಾಗುತ್ತೆ. ಬಟ್ ಏಳು ಗಂಟೆ ಮೇಲಂತೂ ತುಂಬಾ ಬಿಸಿಲು ಅನ್ನೋ ಥರ ಫೀಲ್ ಆಗಿಬಿಡುತ್ತೆ. ಜೊತೆಗೆ ಈ ಒಂದು ಸೆಕೆ ಬಿಸಿಲಲ್ಲೂ ಅಡುಗೆ ಮನೆಯಲ್ಲಿ ತುಂಬ ಹೊತ್ತು ನಿಲ್ಲೋದಾಗಲಿ ಅಥವಾ ಅಡುಗೆ ಮಾಡೋದಾಗಲಿ ಇದೆಲ್ಲ ಸ್ವಲ್ಪ ಕಷ್ಟ. ಬಟ್ ಆದರೂ ಕೂಡ ನಾವು ಹೆಣ್ಮಕ್ಳು ಎಲ್ಲದನ್ನು ಮಾಡಲೇಬೇಕು. ಹಾಗೆ ಇವತ್ತು ಕೂಡ ತಿಂಡಿ ಬಂದು ನಮ್ಮ ಮನೆಯಲ್ಲಿ ರಾಗಿ ರೊಟ್ಟಿ ಅಥವಾ ಚಪಾತಿ ಆ ಟೈಪಲ್ಲೇ ಅಂತ ಅನ್ಬೋದು. ಯಾಕೆಂದರೆ ನಾನು ಮಕ್ಳಿಗಾದಷ್ಟು ಆರೋಗ್ಯಕರವಾಗಿರುವಂತಹ ಊಟದ್ದು ಕೊಡೋದು ನಿಮಗೂ ಕೂಡ ಗೊತ್ತು. ಏನೇ ಮಾಡಿದ್ರು ಮಕ್ಳಿಗೆ ಹೆಲ್ತಿಯಾಗಿ ಫುಡ್ ಹೋಗಬೇಕು, ಜೊತೆಗೆ ನಾವು ಕೂಡ ಹೆಲ್ತಿಯಾಗಿ ತಿನ್ನಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ನಮಗೆ ಮಾತ್ರ ಗಂಜಿ ಮಾಡ್ಕೊಂಡು ಕುಡಿಯೋದಲ್ಲ, ಮಕ್ಕಳು ಡೈಲಿ ಅಂತ ಗಂಜಿ ಕುಡಿಯೋದಕ್ಕೆ ಅವರು ಕೂಡ ಇಷ್ಟಪಡಲ್ಲ. ಹಾಗಾಗಿ ಮಾಲ್ಟ್ ಪೌಡರು ಜೊತೆಗೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಸುಮಾರು ಎರಡು ವರ್ಷದಿಂದ ನೋಡ್ತಾ ಇದ್ದೀರಾ, ನಾನು ಚಪಾತಿ ಮಾಡಲಿ ರೊಟ್ಟಿ ಮಾಡಲಿ ಏನೇ ಮಾಡಿದ್ರು ಗಂಜಿ ಹಿಟ್ಟನ್ನು ಮಿಕ್ಸ್ ಮಾಡಿ ಮಾಡುವಂಥದ್ದಿರುತ್ತೆ. ಹಾಗಾಗಿ ಇವತ್ತು ಕೂಡ ಅಂದರೆ ರೊಟ್ಟಿ ಟೈಪೇ ಮಾಡ್ತಾ ಇರೋದು, ಬಟ್ ಅದು ಚಪಾತಿ ಥರ ಲಟ್ಟಿಸ್ಬಿಟ್ಟು ಮಾಡ್ತಾಯಿದ್ದೀನಿ ಅಷ್ಟೇ. ಇಲ್ಲಿ ನಾನು ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಮಾಲ್ಟ್ ಪೌಡ್ರು ಮೂರು ಕೂಡ ಈಕ್ವಲ್ ಕ್ವಾಂಟಿಟಿಯಲ್ಲಿ ತೊಗೊಂಡಿರೋದು. ಅಂದರೆ ಮೂರು ಕೂಡ ಸಮ ಕಪ್ಪಲ್ಲಿ ತೊಗೊಂಡಿದ್ದೀನಿ. ಆ ಮೂರನ್ನು ಕೂಡ ನಾರ್ಮಲಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಗೋಧಿ ಹಿಟ್ಟು ಯಾವ ರೀತಿ ನೀವು ಚಪಾತಿ ಹಿಟ್ಟಿಗೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ತೀರಾ ಅದೇ ರೀತಿಯೇ ಗಟ್ಟಿಯಾಗಿ ಮಿಕ್ಸ್ ಮಾಡಿ ಇಟ್ಟಿರೋವಂಥದ್ದು. ಆದರೆ ಇಲ್ಲಿ ಲಟ್ಟಿಸ್ಬೇಕಾದ್ರೆ ಏನಪ್ಪ ಅಂದರೆ ಒಂದು ಪ್ಲಾಸ್ಟಿಕ್ ಕವರ್ನ ನಾನು ಕೆಳಗಡೆ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಹಿಟ್ಟು ಪುಡಿ ಉದುರಿಸಿ ಆ ನಂತರ ನಾನು ಲಟ್ಟಿಸ್ಕೊಳ್ತಾ ಇದ್ದೀನಿ. ಏಕೆಂದರೆ ನಾವು ಡೈರೆಕ್ಟು ನಾರ್ಮಲ್ ಚಪಾತಿ ಎಲ್ಲ ಲಟ್ಟಿಸ್ತೀವಲ್ಲ, ಆ ಥರ ಏನಾದರೂ ಲಟ್ಸೋಕೆ ಹೋದರೆ ಸ್ವಲ್ಪ ಅಂಟ್ಕೊಂಡೋ ಥರ ಆಗುತ್ತೆ. ಯಾಕಂದರೆ ಇದರಲ್ಲಿ ಅಕ್ಕಿ ಹಿಟ್ಟು, ಮಾಲ್ ಪೌಡ್ರೆಲ್ಲ ಇರೋದ್ರಿಂದ ಅದು ಅಂಟು ಫೀಲ್ ಬರುತ್ತೆ. ಹಾಗಾಗಿ ನೀವು ಯಾವುದಾದ್ರೂ ಒಂದು ಕೆಳಗಡೆ ಪ್ಲಾಸ್ಟಿಕ್ ಕವರ್ನ ಇಟ್ಟು ಅಥವಾ ಒಬ್ಬಟ್ಟೆಲ್ಲ ತಟ್ಟುವಂಥ ಕವರ್ ಬರುತ್ತೆ ನೋಡಿ, ಆ ಥರದ್ದೊಂದು ಕವರ್ ಶೀಟ್ ಏನಾದರೂ ಇಟ್ಟು ಅದ್ರ ಮೇಲೆ ಲಟ್ಟಿಸ್ಕೊಂಡ್ರೆ ತುಂಬ ಚೆನ್ನಾಗಿ ನೀವು ಲಟ್ಟಿಸ್ಬೋದು. ನೀಟಾಗಿ ಸ್ಪ್ರೆಡ್ಡು ಕೂಡ ಆಗುತ್ತೆ, ಎಲ್ಲೂ ಕೂಡ ಸ್ಟಿಕ್ಕಿ ಸ್ಟಿಕ್ಕಿ ಅನ್ನೋ ಥರ ಫೀಲ್ ಆಗೋದಿಲ್ಲ. ಹಾಗಾಗಿ ನಾನು ರೊಟ್ಟಿ ಎಲ್ಲನೂ ಲಟ್ಟಿಸ್ಬೇಕು ಅಂದರೆ ಇದೇ ಥರನೇ ಒಂದು ಪ್ಲಾಸ್ಟಿಕ್ ಕವರ್ ಹಾಕ್ಕೊತೀನಿ. ಬಟ್ ಪೂರ್ತಿ ಚಪಾತಿ ಮಾಡಬೇಕು ಅಂದರೆ ಅದೇನಿಲ್ಲ, ನಾರ್ಮಲಿ ನಾವು ಹಿಟ್ಟು ಹಾಕ್ಬಿಟ್ಟು ಲಟ್ಸಿದ್ರೂ ಆಗುತ್ತೆ. ಬಟ್ ಇದಕ್ಕೆ ಮಾತ್ರ ನೀವು ಪ್ಲಾಸ್ಟಿಕ್ ಕವರ್ನ ಕೆಳಗಡೆ ಇಟ್ಟು ಲಟ್ಟಿಸ್ಕೊಂಡ್ರೆ ಬೆಟರ್. ಈ ರೀತಿ ಮಾಡುವಂಥದ್ದು. ಇದಕ್ಕೆ ನಾನು ಇವತ್ತು ಬಂದು ಟೊಮೆಟೊ ಗೊಜ್ಜು ಮಾಡಿದ್ದೀನಿ. ನಮ್ಮನೇಲಂತೂ ಇವಾಗ ನಮ್ಮ ಮಕ್ಕಳಿಗೆ ಇಬ್ಬರಿಗೂ ಕೂಡ ಟೊಮೆಟೊ ಕ್ರೇಜ್ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಅದಕ್ಕೆ ಮುಂಚೆ ಯಾವ್ದು ಏನು ಮಾಡಿದ್ರೂ ಸರಿ ನಮ್ಮ ಟೊಮೆಟೊ ಗೊಜ್ಜು ಟೊಮೆಟೊ ಗೊಜ್ಜು ಅನ್ನೋ ಥರ ಬಂದುಬಿಟ್ಟಿದ್ದಾರೆ. ಕೆಲವೊಂದು ಟೈಮಲ್ಲಿ ಅದು ಆಸೆ ಆ ರೀತಿ ಇರುತ್ತೆ ತಿನ್ನಬೇಕು ಅಂತ, ಆಸೆ ಮುಗಿಯೋವರೆಗೂ ತಿಂತಾನೆ ಇರ್ತಾರೆ.
ಹಾಂ,
ಹ್ಞೂ ಸ್ವಲ್ಪ ಹೊಟ್ಟೆ ಥರ ಇದೆ.
ಗೊಜ್ಜು ಹೋಟೆಲ್ ಥರ. ಚಪಾತಿನ ರೊಟ್ಟಿನ ಅದು ಎರಡೂ ಹೇಳ್ಬೋದು, ಚಪಾತಿನೂ ಹೇಳ್ಬೋದು, ರೊಟ್ಟಿನಾ?
ರೊಟ್ಟಿ ರೊಟ್ಟಿ ನನಗೆ.
ಹ್ಞೂ, ರೊಟ್ಟಿನೇ ನಾವು ಹೇಳೋದು. ಯಾಕಂದ್ರೆ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿದ್ದೀನಲ್ಲ, ಅದಕ್ಕೆ ರೊಟ್ಟಿ ಅಂತ ಹೇಳ್ತೀನಿ. ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿಲ್ಲ ಅಂದರೆ ಚಪಾತಿ ಅಂತ ಹೇಳ್ಬೋದು.
ಹ್ಞೂ
ಹ್ಞೂ
ರೊಟ್ಟಿ ಥರನೇ ಹದ.
ಹ್ಞೂ ಚೆನ್ನಾಯ್ತಾ?
ಹ್ಞೂ
ಓಕೆ, ಟೈಮ್ ಆಯ್ತು.
ಚಪಾತಿ ಥರ ಬೇಯಿಸಿದರೆ ಅದು ರೊಟ್ಟಿ.
ಹ್ಞೂ, ಹಾಗೇನೆ ನಮ್ಮದು.
ಮಕ್ಳಿಗೆ ಇಷ್ಟ ಆಗುವಂಥ ಅಡುಗೆಗಳ್ನ ಮಾಡಿದರೆ ಏನೂ ಮಾತೇ ಆಡೋದಿಲ್ಲ, ಸುಮ್ಮನೆ ತಿಂತಾ ಇರ್ತಾರೆ. ಆಲ್ರೆಡಿ ಹೇಳ್ದಾಗೆ ನಾನು ಟೊಮೆಟೊ ಕ್ರೇಜು ನಮ್ಮ ಚಿಂಟು ಚೈತುಗೆ ಇಬ್ಬರಿಗೂ ಬಂದುಬಿಟ್ಟಿದೆ. ಏನು ಮಾಡಿದರು ಅಮ್ಮ ನೀವು ಏನೂ ಮಾಡೋಕ್ಕೋಗ್ಬೇಡಿ, ಚಿತ್ರಾನ್ನ ಮಾಡಿದರೆ ಏನಾದರೂ ನಿಂಬೆಹಣ್ಣು ಚಿತ್ರಾನ್ನ ಆ ಥರದ್ದು ಏನಾದ್ರು ಮಾಡಿದರೆ ಅಮ್ಮ ಪ್ಲೀಸ್ ಬೇಡ ಟೊಮೆಟೊ ಚಿತ್ರಾನ್ನ ಮಾಡಿ, ಅಥವಾ ಟೊಮೆಟೊ ರೈಸ್ ಮಾಡಿ, ಅಥವಾ ಟೊಮೆಟೊ ಗೊಜ್ಜು ಮಾಡಿ, ಬರೀ ಇಂಥದ್ದೇ ಆಗೋಗ್ಬಿಟ್ಟಿದೆ. ಅದು ಏನಂತ ಗೊತ್ತಿಲ್ಲ ನನಗೂ ನನಗೂ ಟೊಮೆಟೊ ಟೊಮೆಟೊ ಕೇಳಿ ಕೇಳಿ ಬೇಜಾರಾಗ್ಬಿಟ್ಟಿದೆ ಮನೇಲಂತೂ. ಫೈನಲಿ ಇವಾಗ ಆಯಿತು ಮಕ್ಕಳದ್ದು ಇಬ್ಬರದು ಕೂಡ ತಿಂಡಿ. ಚೈತು ಸ್ವಲ್ಪ ಇವತ್ತು ಲೇಟ್ ಆಯಿತು, ಯಾಕಂದರೆ ಅವಳಿಗೆ ತಲೆಗೆ ಸ್ನಾನ ಮಾಡಿಸೋದಿತ್ತು, ಹಾಗಾಗಿ ಲೇಟ್ ಆಗುತ್ತೆ ತಲೆ ಸ್ನಾನ ಮಾಡಿಸೋದು ಅಂದ್ರೇ ಲೇಟು. ಆ ನಂತರ ತಿಂಡಿ ತಿಂದಮೇಲೆ ಇವರಿಗೆಲ್ಲ ಹಾಲು ಕೊಟ್ಟು ಕಳಿಸಿ.
ಮಕ್ಕಳು ಹೋದರು, ಹೋಗಿದ ತಕ್ಷಣ ಫ್ರೀ ಅನ್ನೋದೇ ಇಲ್ಲ, ಫುಲ್ ಕೆಲಸದಲ್ಲಿ ಬ್ಯುಸಿ ಇದ್ದೀನಿ. ಹಾಗಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ಆಮೇಲೆ ಮಾಡೋಣ, ಫ್ರೆಶಪ್ ಆಗಿ ಎಲ್ಲ ಅಂತ ಅನ್ಕೊತಾ ಇದ್ದೆ. ಬಟ್ ತಕ್ಷಣ ನಮ್ಮ ಹುಡುಗ ಬಂದ, ವಾಶ್ರೂಮಿಗೆ ಹೋಗಿದ್ದಾನೆ. ಈಗ ಟೈಮ್ ಬಂದು ಹತ್ತತ್ರ ಹನ್ನೊಂದು ಮುಕ್ಕಾಲು. ಕೆಲಸ ಆಗ್ತಾಯಿದೆ. ಒಂದು ಕಡೆ ಕಬಾಬಿಗಾಯಿತು, ಒಂದು ಕಡೆ ಕೈಮಾದು ಸಾರು, ಬಿರಿಯಾನಿ, ಹೀಗೆ ಒಂದೊಂದೇ ಒಂದೊಂದೇ ಕೆಲಸಗಳಾಗ್ತಾ ಇದೆ. ಪಟ ಪಟ ಮಾಡ್ತಾ ಇದ್ದೀನಿ. ಎಷ್ಟು ಸಾಧ್ಯ ಅಷ್ಟು ಬೇಗ ಬೇಗ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಬಟ್ ಸ್ವಲ್ಪ ಲೇಟ್ ಆಗ್ತಾಯಿದೆ. It's okay, no problem. But ಬ ಇವರೆಲ್ಲ ಬರೋಷ್ಟರಲ್ಲಿ ಬೇಗ ಮಾಡಿ ಫ್ರೆಶಪ್ ಆಗಿ ಇರೋಣ ಅಂದ್ಕೊಂಡೆ, ಬಟ್ ಆಗಿಲ್ಲ. ನಮ್ಮ ಸಂಜು ಬಂದಿದ್ದೇ ಆಯಿತು. ನಮ್ಮ ಸಂಜು ಬಂದಾಗೆ ಆಯಿತು. ಜೊತೆಗೆ ಬಿಸ್ಕೆಟ್ ಬೇರೆ ತೊಗೊಂಬಂದಿದ್ದಾನೆ. ಬಿರಿಯಾನಿಗಿಟ್ಟು ಕೈಮಾ ಮಾಡಿದರೆ ಆಮೇಲೆ ಚಪಾತಿ ಬಂದಮೇಲೆ ಬಿಸಿ ಬಿಸಿಯಾಗಿ ಚಪಾತಿ ಮಾಡಿಕೊಡು.
ಸಂಜು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ನಮ್ಮ ಭಾವನವರ ಮಗ, ಅಂದರೆ ಅಕ್ಕ ಭಾವ ಇದ್ದಾರಲ್ಲ, ಇಲ್ಲೇ ಹೆಬ್ಬಾಳದ ಹತ್ರ ಇರೋದು ಅವರು. ಅವನು ರಜದ ಮೇಲೆ ಬಂದಿದ್ದ, ಬಟ್ ಇವಾಗ ರಜಾ ಮುಗಿದಿದೆ, ವಾಪಸ್ ಹೋಗ್ತಾ ಇದ್ದಾನೆ. ಹಾಗಾಗಿ ಸ್ವಲ್ಪ ಬೇಜಾರು. ಬಟ್ ಇವತ್ತು ಬೆಳಗ್ಗೆನೇ ಹೇಳ್ದಾಗೆ ವಿಶೇಷ ಅಂದಿದ್ದು, ಒಂದು ನಮ್ಮ ಹುಡುಗ ನಮ್ಮ ಮನೆಗೆ ಬರ್ತಾ ಇರೋದು, ವಾಪಸ್ ಹೋಗೋದಕ್ಕೆ ಮುಂಚೆ ಒಂದ್ಸರಿ ನಮ್ಮನ್ನ ನೋಡಿ ಹೋಗ್ತೀನಿ ಅಂತ ಹೇಳಿ ಬಂದಿರೋದು. ಇನ್ನೊಂದು ನನ್ನ ಫ್ರೆಂಡ್ ಒಬ್ಬರು ಬರ್ತಾ ಇರೋಂಥದ್ದು. ಇದು ಹೆಂಗೆ ಅಂದರೆ ಇಬ್ಬರು ಒಂದೇ ದಿನ ಫೋನ್ ಮಾಡಿ ಬರ್ತೀವಿ ಅಂತ ಹೇಳಿದರು. ಅದು ಏನಂದರೆ ಒಬ್ಬರಾದ್ಮೇಲೆ ಒಬ್ಬರು ಒಂಥರ ಹೇಗಿತ್ತು ಅಂದರೆ, ಓಕೆ ಇಬ್ಬರು ಒಂದೇ ದಿನ ಬರ್ತಿದ್ದಾರೆ, ಇಬ್ಬರಿಗೂ ಸ್ಪೆಷಲಾಗಿ ಒಂದು ಫುಡ್ ರೆಡಿ ಮಾಡೋಣ ಅಂತ ಹೇಳಿ ಇವತ್ತು ನಾನು ಸ್ಪೆಷಲಾಗಿ ಅಡುಗೆ ಮಾಡಬೇಕು ಅಂತ ಮಾಡ್ತಾಯಿರೋದು. ಯಾಕಂದರೆ ಅವನು ಕೂಡ ಇನ್ನೇನು ರಿಟರ್ನ್ ಹೊರಡ್ತಾ ಇದ್ದಾನೆ, ಮನೆ ಊಟ ಎಲ್ಲ ಇನ್ನು ಅವನಿಗೆ ಇನ್ನೊಂದು ಆರು ತಿಂಗಳು ಬಿಟ್ಟೆ ಸಿಗುವಂಥದ್ದು. ಹಾಗಾಗಿ ಇಬ್ಬರಿಗೂ ಸ್ಪೆಷಲ್ ರೆಸಿಪಿ ಅಂತ ಮಾಡ್ತಾಯಿದ್ದೆ.
ನೋಡ್ಬೇಕು.
ಒಬ್ಬನೇ ಬಂದ.
ಹ್ಮ್.
ಚಿಕ್ಕ ಹುಡುಗ ಏನ್ರಿ ಒಬ್ನೇ ಬಂದ ಅಂದ್ರೆ?
ಅವ್ನ ಅಜ್ಜನ್ ಕರ್ಕೊಂಬರಿ, ಅವ್ರಿಬ್ಬರನ್ನ ಬಿಟ್ಬಿಟ್ಟು ಗಂಡ ಹೆಂಡ್ರನ್ನ.
ಅಲ್ಲಿ ಬೇಕ್ರಿಗೆ ಮೇನ್ ಅಜ್ಜಿನೇ ಇರ್ಬೇಕು, ಅವನಿಲ್ಲ ಅಂದ್ರೆ ಹೆಂಗೆ?
ಇನ್ನೇನು ಇಷ್ಟೊತ್ತಿಗೆಲ್ಲ ಮುಗಿಸಿರ್ತಾನೆ ಹನ್ನೆರಡು ಗಂಟೆಗೆ.
ಪಲ್ ಪಲಾವ್ ಎಲೆ ಕಟ್ ಮಾಡ್ಕೊಂಬನ್ರಿ ಎರಡು.
ಅವನ
ಒಂದ್ ಪಕ್ಷ ಮಂಜಣ್ಣಗೆ
Third main road second stage ಅಲ್ವಾ, ಅದೇ ತಾನೇ?
ಹ್ಮ್. ಏಕೆ?
ಅಲ್ಲೇ ಕೂತ್ ಪಿಕ್ಚರ್ ಬರುತ್ತಲ್ಲ, ಅದಕ್ಕೆ ಇದು ತಗೊಂಬರಕ್ ಅವ್ನಿಗೆ ಬೆಣ್ಣೆ ಇದೆ ಮಗ, ಬೆಣ್ಣೆ ಮತ್ತೆ ಇದು ಗುಡ್ ಲೈಫ್.
ಇದೆ ಅಲ್ವಾ
ಅಪ್ಪಂಗೆ ಫೋನ್ ಮಾಡಿ ಹೇಳಿರ್ತೀನಿ ನಾನು, ಇರುತ್ತೆ ಹೇಳಿದ್ದೀನಿ ನೀನು ಅಮ್ಮನ್ಗೆ.
ಗೊತ್ತಾಯ್ತು ಹೋಗಕ್ಕೆ.
ಪಲಾವ್ ಎಲೆ.
Head north on Third Main Road toward Fourth Cross Road.
ಈ ವಿಡಿಯೋ ನಾನು ಸ್ವಲ್ಪ ತಡವಾಗಿ ಹಾಕ್ತಾಯಿದ್ದೀನಿ, ಯಾಕೆ ಅಂತಂದರೆ ಆರ್ಮಿಯಲ್ಲಿರೋವಂಥವ್ರು ಬರೋದಾಗಲಿ ಅಥವಾ ಹೋಗೋದಾಗಲಿ ಯಾವುದ್ರೂ ಕೂಡ ಪಬ್ಲಿಕಲ್ಲಿ ನಾವು ಹೇಳೋದು ಅಷ್ಟು ಸೇಫಾಗಿರೋದಿಲ್ಲ. ಹಾಗಾಗಿ ಅವನು ಹೋಗಿ ತಲುಪಿದ ನಂತರ, ಅವನು ತಲುಪಿದ್ದಾನೆ ಅಂತ ಕನ್ಫರ್ಮ್ ಆದಮೇಲೆ ನಾನು ಈ ವ್ಲಾಗ್ನ ಹಾಕ್ತಾ ಇರೋದು. ಇದು ಅಲ್ರು almost one week back vlog ಇದು. ಬಟ್ ಹಿಂದೆಯೇ ಶೇರ್ ಮಾಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾನು ಒಂದು ವಾರ ಗ್ಯಾಪ್ ತೊಗೊಂಡು ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಆಲ್ರೆಡಿ ಹೇಳಿದಾಗೆ ಒಂದು ನಮ್ಮ ಸಂಜು ಬರ್ತಾ ಇರೋದು. ಅವನು ಸ್ವಲ್ಪ ಹಾಲಿನ ಪೌಡರು ಜೊತೆಗೆ ಗುಡ್ ಲೈಫ್ ಹಾಲು ಮತ್ತು ಬೆಣ್ಣೆ ಎಲ್ಲ ಬೇಕಾಗಿತ್ತು ಅವನಿಗೆ. ಅವನು ಇಲ್ಲಿಂದ ಹೋಗಬೇಕಾದ್ರೆ ಯಾವಾಗಲೂ ಅಷ್ಟೇ ನಂದಿನಿ ಬೆಣ್ಣೆನೇ ತೊಗೊಂಡು ತುಪ್ಪ ಕಾಯಿಸ್ಕೊಂಡು ಅವ್ರ ಅಮ್ಮನ ಹತ್ರ ತೊಗೊಂಡು ಹೋಗ್ತಾನೆ. ಜೊತೆಗೆ ಮಿಲ್ಕ್ ಪೌಡರು ಕೂಡ ತೊಗೊಂಡು ಹೋಗ್ತಾನೆ. ಈ ರೀತಿ ಅವನಿಗೇನಾದರೂ ಬೇಕು ಅಂದಾಗ ಇಲ್ಲಿಗೆ ಬಂದು ತೊಗೊಂಡು ಹೋಗುವಂಥದ್ದು.
ಸಖತ್ತಾಗಿ ಬಂದಿದೆ. ನಾನು ಈಗ ಅದೇ ನಾನು ನಿಮಗೋಸ್ಕರ ಅಂತಾನೆ ಕೈಮಾ ಮಾಡ್ತಾ ಇರೋದು.
ನೀವು ಹೇಳ್ತಿದ್ರಲ್ಲ ಒಂದ್ಸರಿ ವಿಡಿಯೋದಲ್ಲಿ ತೋರಿಸಿ ಸುಷ್ಮಾ ಅಂತ, ಹಾಗಾಗಿ ಅಂದರೆ ರೆಸಿಪಿ ಮಾಡಕ್ಕೆ ಹೋಗಿಲ್ಲ, ಟೇಸ್ಟ್ ನೋಡಲಿ ಅಂತ ಹೇಳಿ.
ಓಕೆ, thank you.
ಲಿಫ್ಟಲ್ಲೇ ತಾನೇ ಬಂದ್ರಿ? ಏಕೆ
ನನ್ಗೆ ಅಭ್ಯಾಸ ಇದೆ ವಾಕ್ ಮಾಡಿ. ಸೊ
ಲಿಫ್ಟ್ ಸೌಂಡೇ ಆಗ್ಲಿಲ್ವಲ್ಲ, ಫೋರ್ತ್ ಫ್ಲೋರ್ ಅಂತ ಅನೌನ್ಸ್ ಆಗೈತಲ್ಲ.
ಬಟ್ ಏನೇ ಗೊತ್ತಾ, ಕೆಳಗಡೆ ಒಂದು ಫ್ಲೋರ್ ಏನೋ ವಿಂಡೋಗೆಲ್ಲ ಇದು ನೋಡ್ತಿದಾರಲ್ವಾ, ವುಡ್ ಶೀಟ್ಸು,
ಅದೇ ನನ್ನ ನಮ್ದು ಮನೆ ರೆಡಿ ಮಾಡ್ತಿರೋದು.
ಅಲ್ಲಿ ಹಿಂಗೆ ಹತ್ಬೇಕಾದ್ರೆ ಉಡ್ದು ಸೌಂಡ್ ಆಯಿತು. ಬಟ್ ಭಯ ಬಿದ್ದೆ ಅಲ್ಲಿ ಜಸ್ಟ್, ಅದಕ್ಕೆ ನೀರು ಕೇಳಿದ್ದು.
ಅಯ್ಯೋ ಇಲ್ಲ, ಅದೇ ರೆಡಿ ಮಾಡಿಸ್ತಾ ಇರೋದು ಅದು ಕ ಇನ್ನೆಲ್ಲ ಮಾಲ್ಟ್ ಪೌಡ್ರೆಲ್ಲ ಅಲ್ಲೇ ಮಾಡೋಕ್ಕೆ ಅಂತ. ಖಾಲಿ ಬಿಡಿ, ಇರಲಿ ಅದು, ಸುಮ್ಮನೆ ಹಾಗೆ ಇರಲಿ ಒಂದಷ್ಟು ದಿನ ಅಂತ.
ಓಕೆ, ನೋಡಿ ನಾನು ಎಷ್ಟು ದಪ್ಪ ಇದ್ದೀನಿ ಅಂತ.
ನಾನು ಏನು ದಪ್ಪನೇ ಇರೋದು, ನಾನೇನು ಸಣ್ಣನ ಇದ್ದೀನಿ. ಅಷ್ಟು ಸ್ನಾನ ಮಾಡ್ಕೊಂಡು ಬಂದ್ಬಿಡ್ತೀನಿ. ಎರಡು ನಿಮಿಷ ನೀವು ಕೂತಿದ್ರೆ ನಾನು ಹೋಗಿ ಪಟ್ಟನ್ ಸ್ನಾನ ಮಾಡಿ ಬರ್ತೀನಿ.
ಡೆಫಿನೆಟ್
ನನ್ನನ್ನು ಹೀಗೆ ನೋಡ್ತಾ ಇದ್ರೆ ಖಂಡಿತ
ನಿಮ್ಮನ್ನ ಹಾಗೆ ನೋಡ್ಬೇಕು ಆ್ಯಕ್ಚುಲಿ. ನೋಡಿ, ನಾನು ನೋಡ್ರಿ ಎಷ್ಟು ದಪ್ಪ ಕಾಣಿಸ್ತೀನಿ ಸಣ್ಣಲ್ಲಿ, ನಿಜ.
ಏ ಇಲ್ಲ.
ಎಷ್ಟು ಜನ ತಮ್ನೈಲ್ ನೋಡಿನೇ ನೀವು ಕಂಡಿಡಿದ್ರಿ ಇವ್ರು ಯಾರು ಅಂತ ಹೇಳಿ ಗೆಸ್ ಮಾಡಿದ್ರಿ, ನನಗೆ ಕಮೆಂಟ್ ಮಾಡಿ. ಇನ್ನೆಷ್ಟು ಜನಕ್ಕೆ ಗೊತ್ತಾಗಿಲ್ಲ ಅಂತಲೂ ಕೂಡ ಕಮೆಂಟ್ ಮಾಡಿ. ಯಾಕೆಂದರೆ ನಾವೆಲ್ಲ ಫೇಸ್ನ ಮುಂದೆ ಅಂದರೆ ಇವು ಬ್ಲಾಗಲ್ಲಿ ಫೇಸ್ನ ತೋರಿಸ್ಕೊಂಡು ಬ್ಲಾಗ್ ಮಾಡೋವಂಥವ್ರು ಯೂಟ್ಯೂಬರಾಗಿ, ಬಟ್ ಇವರು ಕೂಡ ಯೂಟ್ಯೂಬರೇ. ಆದರೆ ಇವ್ರು ಬಂದು ಸ್ಯಾರಿ ಕುಚ್ ಮಾಡೋವಂತಹ ಹೇಳ್ಕೊಡುವಂತಹ ಯೂಟ್ಯೂಬರ್. ಇವ್ರದ್ದು ಒಂದು ಚಾನಲ್ ಇದೆ ಸಿರಿ ಕ್ರಿಯೇಷನ್ಸ್ ಅಂತ. ಹೇಳಬೇಕು ಅಂದರೆ ಯೂಟ್ಯೂಬಲ್ಲಿ ಫಸ್ಟ್ ನನಗೆ ಮುಖ ನೋಡದೆ ಯಾರು ಏನು ಅಂತ ತಿಳಿಯದೆ ಜಸ್ಟ್ ಒಂದು ಇಮೇಲಿಂದ ನಮಗೆ ಕಾಂಟ್ಯಾಕ್ಟ್ ಆಗಿ ನಾವು ಮಾತಾಡೋದಕ್ಕೆ ಶುರು ಮಾಡಿದಂಥದ್ದು. ಆಫ್ಟರ್ ಒನ್ ಇಯರ್ ಬ್ಯಾಕ್ ಅಂದರೆ ನಮ್ಮ ಅವರ ಪರಿಚಯ ಆಗಿತ್ತು. ಬಟ್ ಆದರೆ ಈಗ ನಾವು ಒಬ್ರಿಗೊಬ್ಬರು ಫೇಸ್ ನಮಗೆ ನಾವು ಫೇಸ್ ನೋಡಿಕೊಂಡು ಮಾತಾಡ್ತಿರೋವಂಥದ್ದು. ಬಟ್ ನಾನು ಹೇಳ್ದಾಗೆ ಇವತ್ತು ವಿಶೇಷ ದಿನ ಅಂತ ಹೇಳಿದ್ದು ಇದಕ್ಕೆ ಒಂದು ಇವರು ಬರ್ತೀನಿ ಅಂತ ಹೇಳಿ ಫೋನ್ ಮಾಡಿದ್ದು. ಅದು ಒಂದೇ ದಿನ ನನಗೆ ಸಂಜು ಫೋನ್ ಮಾಡಿ ಚಿಕ್ಕಮ್ಮ ನಾಳೆ ಬರ್ತೀನಿ ಅಂತ ಹೇಳಿ ಅವ್ನು ಹೇಳಿ ಫೋನ್ ಇಟ್ಟ. ಓಕೆ ಅಂತ ಹೇಳಿ ಅವನ ಜೊತೆ ಮಾತಾಡಿ ಇಟ್ಟು ಸ್ವಲ್ಪ ಹೊತ್ತಿಗೆ ನನಗೆ ಸಹನ ಅವರು ಕೂಡ ಕಾಲ್ ಮಾಡಿದ್ರು, ಸುಷ್ಮಾ ನಾನು ನಾಳೆ ಬರ್ಬೋದಾ ಅಂತ. ಓಕೆ ಬರ್ಬೋದಾ ಅಂತ ಕೇಳಿದ ತಕ್ಷಣ ಯಾರಿಗೆ ಬೇಡ ಅಂತ ಹೇಳೋದಕ್ಕೆ ಇಷ್ಟಪಡ್ತಾರೆ. ಯಾಕೆ ಅಂತಂದರೆ ನಾವು ಅವರು ಸುಮಾರು ದಿನಗಳಿಂದ ಭೇಟಿಯಾಗಬೇಕು ಅಂತ ಅಂದ್ಕೊಳ್ತಾನೆ ಇದ್ವಿ, ಭೇಟಿಯಾಗೋಣ ಒಂದು ಸರಿನಾದರೂ ಎದುರು ಬದುರು ಮಾತಾಡೋಣ ನೋಡೋಣ ಅಂತ. ಬಟ್ ನನಗಂತೂ ಹೋಗೋದಕ್ಕೆ ಟೈಮ್ ಇರಲಿಲ್ಲ. ಅವ್ರನ್ನೇ ಕರಿತಾ ಇದ್ದೆ, ನಮ್ಮ ಮನೆಗೆ ನೀವೇ ಬನ್ನಿ ಬನ್ನಿ ಅಂತ. ಅವರು ಬರ್ತೀವಿ ಬರ್ತೀವಿ ಅಂತ ಹೇಳಿ ಬಂದೇ ಇರಲಿಲ್ಲ. ಕೊನೆಗೆ ಅವ್ರು ಯಾವಾಗಲೂ ಅವರು ಕೂಡ ನನ್ನ ಹತ್ರ ಕೇಳ್ತಾ ಇದ್ದು ಒಂದೇ, ಸುಷ್ಮಾ ನಮಗೆ ಮಾಲ್ಟ್ ಪೌಡರ್ ಒಂದು ಕಳಿಸ್ಕೊಡಿ ಅಂತ. ಯಾಕಂದರೆ ಸಿಕ್ಸ್ ಮಂತ್ ಬ್ಯಾಕಿಂದನೂ ಅವರು ಅದನ್ನು ನಾನು ಕೇಳ್ತಾಯಿದ್ರು. ಫೈನಲಿ ಈಗ ನಾನು ಮಾಲ್ಟ್ ಪೌಡರ್ ಮಾಡೋದಕ್ಕೆ ಶುರು ಮಾಡಿದ್ಮೇಲೂ ನಾನು ಅವರಿಗೂ ಕೊರಿಯರಲ್ಲೇ ಕಳಿಸೋ ರೀತಿ ಆಯಿತೇ ಹೊರತು ಅವರು ಬರೋದಕ್ಕಾಗಲಿ ಅಥವಾ ನಾನು ಅವ್ರನ್ನ ಮೀಟ್ ಮಾಡೋದಕ್ಕಾಗಲಿ ಆಗಿಲ್ಲ. ಬಟ್ ಇದು ಹೇಗೆ ಅಂದರೆ ಇಬ್ಬರು ಒಂದೇ ದಿನ ಕಾಲ್ ಮಾಡಿ ಒಂದೇ ಟೈಮ್ ಏನೊಂದು ಹಾಫ್ ಆನ್ ಅವರ್ ಅಥವಾ ಒಂದು ಕಾಲು ಗಂಟೆ ಅನ್ಬೋದು ಅಷ್ಟೇ ವ್ಯತ್ಯಾಸದಲ್ಲಿ ಫೋನ್ ಮಾಡಿ ಬರ್ತೀವಿ ಅಂತ ಹೇಳಿದರು. ಹಾಗಾಗಿ ಅವರಿಬ್ಬರಿಗೂ ಸ್ಪೆಷಲ್ಲಾಗಿರಲಿ ನಮ್ಮ ಮನೇಲಿ ಇವತ್ತು ಟ್ರೀಟ್ ಅಂತ ಹೇಳಿ ಕೈಮಾ ಸಾರು ಜೊತೆಗೆ ಬಿರಿಯಾನಿ, ಕಬಾಬ್ ಈ ಥರದ್ದೆಲ್ಲನೂ ಕೂಡ ಮಾಡ್ತಾಯಿದ್ದೆ. ಬಟ್ ತುಂಬ ಖುಷಿಯಾಯಿತು ಸಹನ ಅವ್ರು ಬಂದಿದ್ದು. ಯಾಕೆಂದರೆ ನಾನು ಫಸ್ಟ್ ಟೈಮ್ ಅವರನ್ನು ಎದುರಾಗಿ ಈ ಥರ ಮಾತಾಡ್ಸಿದ್ದಾಗಲಿ ನೋಡಿದ್ದಾಗಲಿ ಇರೋದು. ಬಟ್ ಅವ್ರು ಎಷ್ಟು ಬೇಗ ಅಡ್ಜಸ್ಟ್ ಆದರು ಅಂತ ಅಂದರೆ ನನಗೆ ಯಾರೋ ಬೇರೆಯವರು ಅಂತಲೇ ನನಗೆ ಫೀಲ್ ಆಗಲಿಲ್ಲ. ನನಗೆ ನಮ್ಮ ಅಕ್ಕ ಬಂದರೆ, ಭಾಗ್ಯಕ್ಕ ಎಲ್ಲ ಬಂದರೆ ಯಾವ ರೀತಿಯಾಗಿ ನಾವು ಜೊತೆಗಿರ್ತೀವಿ, ಮಾತಾಡಿಕೊಂಡು ಒಳ್ಳೆ ಫ್ರೆಂಡ್ಲಿಯಾಗಿ, ಅಥವಾ ನಮ್ಮ ನಾನು ಹೇಗಿರ್ತೀನಿ ಎಲ್ಲರ ಜೊತೆ ಅದೇ ಥರ ಫೀಲ್ ಆಗ್ತಾಯಿತ್ತು ನನಗೆ. ಬೇರೆಯವರು ಅನ್ನೋ ಥರ ಫೀಲ್ ಅನ್ನಿಸ್ಲೇ ಇಲ್ಲ. ಜೊತೆಗೆ ಇನ್ನೊಂದು ಏನಂದರೆ, ನಾನು ಅಡುಗೆ ಮಾಡ್ತಿದ್ದೆ, ಸುಷ್ಮಾ ನಾನು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತೀನಿ ಅಂತ ಹೇಳಿ ಅವರು ಕೂಡ ಬಂದಿದ್ದಿರ್ಬೋದು, ಮಾಡಿದ್ದಿರ್ಬೋದು. ತುಂಬ ಚೆನ್ನಾಗಿತ್ತು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು.
ಫ್ರೆಂಡ್ಸ್, ಇವಾಗ ನಾನು ನಮ್ಮ ಸಹನ ಅವ್ರ ಜೊತೆ ಮಾತಾಡೋದಕ್ಕೆ ಟೈಮ್ ಸಿಕ್ತು. ಬಂದಾಗ ಎಲ್ಲರಿಗೂ ಹಾಯ್ ಮತ್ತೊಮ್ಮೆ.
ಹಾಯ್.
ಪಾಪ ಬಂದಾಗ ನಾನು ಬ್ಯುಸಿ ಇದ್ದೆ, ನೀಟಾಗಿ ರೆಡಿ ಆಗಿರಲಿಲ್ಲ, ಏನಿಲ್ಲ ಇತ್ತಿಲ್ಲ. ಈಗ ಒಂದು ಸ್ವಲ್ಪ ರೆಡಿ ಆದಮೇಲೆ ಅವ್ರ ಜೊತೆ ಮಾತಾಡಿಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆವಾಗಲೇ ಒಂಚೂರು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ.
ಏ ಇಲ್ಲ, ನೀವು ಅವಾಗಲೇ ಬಂದಾಗೂ ಚೆನ್ನಾಗಿದೆ. ಆಕ್ಚುಲಿ ಅವರು ಫ್ರೆಶ್ ಅಪ್ ಆಗೋದಕ್ಕಿಂತ ಮುಂಚೆನೇ ಚೆನ್ನಾಗಿದ್ರು. ನಿಮ್ಮ ಸಿರಿ ಮನೆಯವರು ತುಂಬಾ ಚೆನ್ನಾಗೇ ಇದ್ದಾರೆ ಅವ್ರು. ಏನೋ ಇದು ಬೇಡ, ಏ ಅವಾಗ ಎದ್ರು ಹೆಂಗಿರ್ತಾರೋ ಹಂಗೆ ಚೆನ್ನಾಗಿದ್ದಾರೆ ಅವರು.
ಎಲ್ಲ ಹೋಗಿ
ನಾನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ಸೊ ನಾನು ಡೈರೆಕ್ಟ್ ನೋಡ್ದೆ ಅಲ್ವಾ, ನಿಜ ಚೆನ್ನಾಗಿದ್ದಾರೆ ಅವರು, ನಿಜ.
ಹೇಳಬೇಕಂದ್ರೆ ಒಂದು ವರ್ಷದ ನಮ್ಮ ಫ್ರೆಂಡ್ಶಿಪ್, ಒಂದು ವರ್ಷ ಆಯ್ತು ಅನ್ಕೊತೀನಿ, ಒಂದು ವರ್ಷ ಆಯಿತು.
ಒಂದು ವರ್ಷ ಆಯ್ತು.
ಫಸ್ಟ್ ಟೈಮ್ ನನಗೆ ಯೂಟ್ಯೂಬಲ್ಲಿ ಮೇಲಲ್ಲಿ ನನಗೆ ಕಾಂಟ್ಯಾಕ್ಟ್ ಮಾಡಿದ್ದು ಅಂದರೆ ಇವರೊಬ್ಬರೇ ನನ್ನ ಯೂಟ್ಯೂಬರ್ ಅಂತ ಹೇಳಿ ನನ್ನನ್ನು ಇಷ್ಟಪಟ್ಟು.
ಸೊ ನಾನು ಏನಕ್ಕೆ ಕಾಂಟ್ಯಾಕ್ಟ್ ಮಾಡಿದೆ ಅಂತಾನೆ ಹೇಳ್ಬಿಡ್ತೀನಿ. ಆ್ಯಕ್ಚುಲಿ ನಿಮ್ದು ನಾನು ದೇವ್ರ ಮನೆ ಟೂರ್ ನೋಡಿದ್ನಲ್ಲ ನಾನು, ಸೊ ನಿಮ್ದು ಕಳ್ಸದ ಕೆಳಗಡೆ ಒಂದು ಸ್ಟ್ಯಾಂಡ್ ಇಟ್ಟಿದ್ರಿ ವುಡ್ದು, ಅದಕ್ಕೆ ಒಂದು ಏನ್ ಇಟ್ಟಿದ್ದೀರಿ ಅದ್ರ ಕೆಳಗಡೆ ಅಂತ ಕೇಳೋದಕ್ಕೆ ಅಂತ ನಾನು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದೆ.
ಹ್ಞೂ
ಸೊ ಅದು ಫ್ರೆಂಡ್ಶಿಪ್ ಆಗಿ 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 ಸೊ ಇಲ್ಲಿವರೆಗೂ ಇದೆ ಅದು.
ಆ ರೀತಿ
ಆ್ಯಕ್ಚುಲಿ
ಆಲ್ಮೋಸ್ಟ್ ಮೇಲಲ್ಲಿ ಎಷ್ಟೋ ಜನ ಈ ಥರ ನನಗೆ ಕಾಂಟ್ಯಾಕ್ಟ್ ಮಾಡ್ತಿರೋಲ್ಲಿ ಯಾರಿಗೂ ಅಷ್ಟು ಬೇಗ ನಾನು ರೆಸ್ಪಾನ್ಸ್ ಮಾಡಿಲ್ಲ, ಕನೆಕ್ಟು ಆಗಿಲ್ಲ.
ಕನೆಕ್ಟ್ ಆಗಿಲ್ಲ ಅನ್ಸುತ್ತೆ.
ಒಬ್ಬೊಬ್ರಿಗೆ ಯಾರಿಗೋ ಒಬ್ರಿಗೆ ಸುಮ್ಮನೆ ರೆಸ್ಪಾನ್ಸ್ ಮಾಡಿ ಸುಮ್ಮನೆ ಆಗಿಬಿಡ್ತಿದ್ದೆ. ಬಟ್ ಇವರಿಗೆ ಫಸ್ಟ್ ಟೈಮ್ ನನ್ನ ಫೋನ್ ನಂಬರ್ ಕೊಟ್ಟಿದ್ದು.
ಆ್ಯಕ್ಚುಲಿ ನೀವೇ ಫೋನ್ ಮಾಡಿದ್ರಿ ಫಸ್ಟ್ ನನಗೆ.
ಅವರು ಮೆನ್ಷನ್ ಮಾಡಿದ್ಮೇಲೆ ಅವ್ರ ಫೋನ್ ನಂಬರ್ ಕೊಟ್ಟಾಗ ನನಗೆ ಸ್ವಲ್ಪ ಡೌಟ್ ಇತ್ತು, ಯಾರಿರ್ಬೋದು, ಬೇರೆಯವ್ರು ಯಾರೋ ಇರ್ಬೋದಾ, ಸುಮ್ಮನೆ ಫೇಕ್ ಏನಾದರೂ ಮಾಡ್ತಿದ್ದಾರಾ, ಆ ಥರ ಎಲ್ಲ ತಲೆಯಲ್ಲಿತ್ತು. ಆಮೇಲೆ
ಯಾಕಂದ್ರೆ ಅದು ಬಂದೇ ಬರುತ್ತೆ ಸುಷ್ಮಾ, ಯೂಟ್ಯೂಬ್ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಇದೀವಿ ಅಂದ್ರೆ ಯಾರಾದ್ರೂ ಫೇಕಾ ಇನ್ನೇನಾದ್ರೂ ಮಾಡ್ತಾರಾ, ಸೊ ಇದೊಂದು ಬಂದೇ ಬರುತ್ತೆ. ಸೊ ನನ್ನ ಅದೃಷ್ಟ ನನ್ನ ಮೇಲ್ಗ ಅವರು ರಿಪ್ಲೈ ಮಾಡಿ ಕಾಂಟ್ಯಾಕ್ಟ್ ಮಾಡಿದ್ದು.
ಇಲ್ಲ, ಆಮೇಲೆ ಏನಂದರೆ ಇವರು ಇವ್ರದೇ ಏನು ಸಿರಿ ಕ್ರಿಯೇಷನ್ ಇವ್ರದ್ದು ಸ್ಯಾರಿ ಕುಚ್ಚದಿದೆ, ಆ ಒಂದು ಮೇಲ್ ಐ ಡಿಯಿಂದ ನನಗೆ ಮಾಡಿದ್ರಿ ಜೊ ಮಾಡಿದ್ರು.
ಹೌದು, ಆ ಒಂದು ಇದ್ರಿಂದಾನೇ ಮಾಡಿದ್ದು.
ಜೊತೆಗೆ ಆಮೇಲೆ ನನಗೆ ಅದ್ರದ್ದು ಅವರ ಒಂದು ಸ್ಯಾರಿ ಕುಚ್ಚದು ಏನು ಯೂಟ್ಯೂಬ್ ಚಾನಲ್ ಇದೆ ಅದ್ರ ಲಿಂಕು ಕಳಿಸಿದ್ರು. ಆಮೇಲೆ ನನಗೆಲ್ಲೋ ಒಂದು ಕಡೆ ಧೈರ್ಯ ಬರ್ತಿಲ್ಲ, ಇದು ಯಾರೋ ಫೇಕ್ ಅಲ್ಲ, ನಿಜವಾಗ್ಲೂ ವರ್ಜಿನ್ನೇ ಮಾಡ್ತಾ ಇದ್ದಾರೆ ಅಂತ. ಆಮೇಲೆ ಕಾಲ್ ಮಾಡಿ ಮಾತಾಡ್ತಾ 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 ಅದು ಹಿಂಗೆ ಫ್ರೆಂಡ್ಶಿಪ್ ಆಯಿತು ಏನೋ ನಿಜ ಗೊತ್ತಿಲ್ಲ. ಇವತ್ತಿನವರೆಗೂ ಆ ಒಂದು ಫ್ರೆಂಡ್ಶಿಪ್ ಚೆನ್ನಾಗಿದೆ. ಯೂಟ್ಯೂಬಿಂದ ನನಗೆ ಪರಿಚಯ ಆಗಿರುವಂಥದ್ದು, ಅಂದರೆ ಒಬ್ರಿಗೊಬ್ರು ಮುಖ ನೋಡದೆ ಇಷ್ಟು ದಿನದ
ಮುಖ ನೋಡಿದ್ರೆ ತುಂಬಾ ಆ, ಕಷ್ಟ ಸುಖನ ಹಂಚ್ಕೊಂಡಿದೀವಿ ಅಂತಾನೆ ಹೇಳ್ಬೋದು.
ಒಬ್ರಿಗೊಬ್ರು ಮುಖ ನೋಡಿಲ್ಲ, ಒಂದು ದಿನ ಏನು ಎತ್ತ ಗೊತ್ತಿಲ್ಲ, ಜಸ್ಟ್ ಮಾತಾಡ್ತಾ ಮಾತಾಡ್ತಾನೆ ಎಷ್ಟು ಓಪನ್ ಅಪ್ ಆದ್ವಿ, ಎಷ್ಟು ನಮ್ಮ ಬಾಂಡಿಂಗ್ ಚೆನ್ನಾಗಾಯಿತು ಅಂತಂದರೆ ನನಗೆ ಆಶ್ಚರ್ಯ ಆಗುತ್ತೆ, ಇಷ್ಟು ಬೇಗ ನಾವು ಹೊಂದ್ಕೊಂಡ್ಬಿಟ್ವಾ ಅಂತ.
ಹೌದು, ಫಸ್ಟ್ ಕಾಲಲ್ಲೇ ನಾವು ತುಂಬಾ ಚೆನ್ನಾಗಿ ತುಂಬಾ ಪರಿಚಯ ಇರೋ ತರಾನೇ ಮಾತಾಡಿದ್ವಿ. ಬಟ್ ತುಂಬಾ ಫ್ರೆಂಡ್ಲಿ ಮಾತ್ರ ಸುಷ್ಮಾ.
ಇವರು ಹಾಗೆ ಇದ್ದಾರೆ, ಹಾಗಿದ್ರೇ ನಾವು ಇರೋಕ್ಕಾಗೋದಲ್ವಾ? ಯಾಕಂದರೆ ಒಂದು ಕೈಲಿಂದ ಏನೂ ಮಾಡೋಕ್ಕಾಗೋದಿಲ್ಲ, ಆಪೋಸಿಟ್ ಅವ್ರು ಹೇಗಿರ್ತಾರೆ ನಾವು ಹಾಗೆ ಇರ್ತೀವಿ.
ಹೌದು,
ಸಹನ್ ಅವರು ಅಷ್ಟೇ ತುಂಬ ಫ್ರೆಂಡ್ಲಿ, ಜೊತೆಗೆ ಓಪನ್ ಅಪ್, ಏನೇ ಇದ್ರು ಓಪನ್ ಹಾರ್ಟ್ ಅಂತ ಹೇಳ್ತಾರಲ್ಲ ಹಂಗೆ ಸ್ಟ್ರೈಟ್ ಫಾರ್ವರ್ಡ್, ಏನೇ ಇದ್ರು.
ನಾವು ಸ್ವಲ್ಪ ನಾವು ಸ್ವಲ್ಪ ತುಂಬಾ ಸ್ಟ್ರೈಟ್ ಆಗಿ ಹೇಳಿದ್ರೆ ತುಂಬಾ ಜನರ ಕೆಟ್ಟವರಾಗೋದು ಅದರಿಂದಲೇ ಸುಷ್ಮಾ. ನಾನು ತುಂಬಾ ಸ್ಟ್ರೈಟ್ ಫಾರ್ವರ್ಡ್.
ಹೌದು, ಅದು ಸ್ಟ್ರೈಟ್ ಫಾರ್ವರ್ಡ್. ಏನೇ ಇದ್ರು ನಾನು ಅದಕ್ಕೆ ಹೇಳ್ತೀನಿ ಅವ್ರಿಗೆ, ಏನೇ ಇದ್ರು ಸಹನ್ ಅವರೇ ಓಪನ್ ಆಗಿ ಹೇಳಿ, ಯಾಕಂದ್ರೆ ನನಗೆ ಸ್ಟ್ರೈಟಾಗಿ ಹೇಳೋದು ತುಂಬ ಇಷ್ಟ ಆಗುತ್ತೆ. ಸುತ್ತಿ ಬಳಸಿ ಮಾತಾಡೋದಕ್ಕಿಂತ, ಬೆಣ್ಣೆ ಹಚ್ಚಿ ಮಾತಾಡೋದಕ್ಕಿಂತ ಯಾವುದೇ ವಿಚಾರನ ಹೇಗೆ ಹೇಳಬೇಕು ಹಾಗೆ ಹೇಳಬೇಕು. ಸುಮ್ಮ ಸುಮ್ಮನೆ ಏನೋ ಹೇಳಬೇಕಂತ ಕೆಲವೊಬ್ರು ಇರ್ತಾರೆ, ಏನೂ ತಪ್ಪಿಲ್ಲದೆ ಇದ್ರೂ ತಪ್ಪು ಅಂತ ಹೇಳೋ ಅಂತ ಹೇಳೋರು ಇರ್ತಾರೆ.
ಹೌದು, ತಪ್ಪು ತಪ್ಪು ಅಂತ.
ಬಟ್ ತಪ್ಪಿದ್ದಾಗ ತಪ್ಪು ಅನ್ನೋದು ಸರಿ, ಅದು ಒಳ್ಳೆಯದು. ಎಲ್ಲಿ ಸರಿ ಇರುತ್ತೆ ಅದನ್ನು ಸರಿ ಅಂತ ಹೇಳೋದು ಒಳ್ಳೇದು. ಆ ಒಂದು ವಿಚಾರದಲ್ಲಿ ಸಹನ್ ಅವರು ಬೆಸ್ಟ್.
ನಾನ್ ಮಾತ್ರ ತಪ್ಪನ್ನ ಅಲ್ಲೇ ಸ್ಪಾಟ್ ಅಲ್ಲೇ ತಪ್ಪು ಅಂತ ಹೇಳ್ಬಿಡ್ತೀನಿ. ಸೊ ಎಷ್ಟೋ ಜನಕ್ಕೆ ಅದು ಗನ್ ತಗೊಂಡು ಶೂಟ್ ಮಾಡ್ದಂಗಿರುತ್ತೆ. ಸೊ ಅದರಿಂದಾನೇ ನಾನು ತುಂಬಾ ಜನ ನನಗೆ ಅವಳ ಹತ್ರ ಏನ್ ನನ್ನ ಹತ್ರ ಏನ್ ಮಾತಾಡೋದಕ್ಕೂ ಭಯ ಬೀಳ್ತಾರೆ, ಏನಿದ್ರು ಡೈರೆಕ್ಟ್ ಆಗಿ ಮುಕ್ಕೊಡುವಂಗೆ ಹೇಳ್ಬಿಡ್ತಾಳೆ ಅಂತ. ಸೊ ನಾನು ಅದು ಖುಷಿ ಸುಷ್ಮಾ ನನಗೆ. ನನ್ಗೆ ಏನ್ ಗೊತ್ತಾ, ಸುತ್ತಿ ಬಳಸಿ ಮಾತಾಡೋದ್ಕಿನ್ನ ಅದು ಸುತ್ತಿ ಬಳಸಿ ಮಾತಾಡಿ ಹೇಳಕ್ ಹೋದ್ರೆ ಬೇರೆ ತರನೇ ಹೇಳ್ಬಿಡ್ತೀವಿ ನಾವು ಅದನ್ನ.
ಹಂಗೆ ಇರೋದಕ್ಕೆ ಅಲ್ವಾ ನಾವಿಬ್ರು ಇನ್ನು ಹೀಗಿರೋದು.
ಅದ್ರ ಬದಲು ಹೌದು, ಅದ್ರ ಬದಲು ನಾವು ಡೈರೆಕ್ಟ್ ಆಗಿ ಹೇಳ್ಬಿಟ್ರೆ ಸೊ ವಿಷಯ ಫಾಸ್ಟ್ ರೀಚ್ ಆಗ್ಬಿಡುತ್ತೆ ಅದು ಅಷ್ಟೇ.
ಹಾಗಾಗಿ ಬಂದರು, ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ಇವಾಗ ನಾನು ಬೇರೆ ಏನೋ ಜಾಗ ಆದಮೇಲೆ
ಊಟ ಎಲ್ಲ ಆಯ್ತು ಅಂದ್ರೆ ನಾನು ಈ ನೈಟ್ ಕೂಡ ಊಟ ಮಾಡಬಾರ್ದು, ಅಷ್ಟು ಊಟ ಮಾಡ್ಬಿಟ್ಟಿದ್ದೀನಿ ಇವತ್ತು.
ಇಲ್ಲ, ನಿಜ, ಇಲ್ಲ ಇಲ್ಲ ಇಲ್ಲ,
ಇಲ್ಲ, ತುಂಬಾ ಚೆನ್ನಾಗಿ ಮಾಡ್ತಾರೆ ರೆಸಿಪೀಸ್ನ, ನೀವು ಟ್ರೈ ಮಾಡ್ಬೋದು. ಕುಕ್ಕಿಂಗ್ ಮಾತ್ರ ತುಂಬಾ ಚೆನ್ನಾಗಿದೆ, ಟೇಸ್ಟ್ ಮಾತ್ರ.
ಆದ್ರೆ ತಿಂದಿದ್ ಮಾತ್ರ ಇಷ್ಟೇ ಚೆನ್ನಾಗಿದೆ, ಇಷ್ಟೇ
ನೋಡಿ ನೋಡಿ ಸುಷ್ಮಾ ನೋಡಿ, ಇನ್ನ ಕೈಯಲ್ಲಿ ಘಮ್ ಅಂತ ಇದೆ ನನಗೆ, ತುಂಬಾ ಚೆನ್ನಾಗಿತ್ತು ಮಾತ್ರ.
ಅಷ್ಟೇ. ನಮಗೂ ಸ್ವೀಟ್ಗಳು ತೊಗೊಂಬಂದಿದ್ದಾರೆ, ತಿಂದು ತಿಂದು ಇನ್ನೂ ದಪ್ಪ ಆಗಲಿ ಅಂತ ಹೇಳಿ ಅಷ್ಟೊಂದೆಲ್ಲ ಥರ ಅವಶ್ಯಕತೆ ಇರಲಿಲ್ಲ, ಬಟ್ ಎಲ್ಲ ತೊಗೊಂಬಂದಿದ್ದಾರೆ.
ಏ ಬಿಡಿ ಸುಷ್ಮಾ, ಮಕ್ಳು ಮನೆ ಅಲ್ವಾ, ನಾನು ಹೆಂಗ್ ಬರಕ್ ಹೇಳಿ ಬರ್ಲಿ ಹೇಳ್ರಿ.
ಹಾಗಾಗಿ ಫಸ್ಟ್ ಟೈಮ್ ನಮ್ಮ ಸಹನ್ ಅವ್ರಿಗೆ ತೋರಿಸ್ತಾ ಇರ್ಬೇಕಾದ್ರೆ ನಿಮ್ಮ ಜೊತೆ ನಾನು ತೋರಿಸ್ಕೊತಾ ಇದ್ದೀನಿ. ನಾವು ಇವಾಗಿರೋದು ನಮ್ಮ ಮನೇಲಲ್ಲ, ನಮ್ಮ ಮನೆ ಕೆಳಗಡೆ ಬಂದಿದ್ದೀವಿ. ಯಾರಿಗೂ ಕೂಡ ಇದನ್ನು ನಾನು ರಿವೀಲ್ ಮಾಡಿರಲಿಲ್ಲ, ತೋರಿಸಿರ್ಲಿಲ್ಲ ಈ ಜಾಗನ. ಸಹನ್ ಅವ್ರಿಗೆ ಮಾತ್ರ ತೋರಿಸೋದಕ್ಕೆ ಅಂತ ಬಂದೆ, ಬಟ್ ಅದು ವಿಡಿಯೋ ಮಾಡ್ತಾ ಇಲ್ಲೇ ಮಾತಾಡ್ಕೊಂಡೋಗಿ ಆಯಿತು. ಇನ್ನು ಮುಂದೆ ನೆಕ್ಸ್ಟ್ ಗೊತ್ತಾಗತ್ತೆ ಇದು ಯಾವುದು ಏನು ಎತ್ತ ಅಂತ. ಬಟ್ ಚಿಕ್ಕದಾಗಿ ಹೇಳೋದಾದರೆ ನನ್ನ ಬಿಸ್ನೆಸ್ಸಿಗೆ ಹೊಸ ಮನೆ ಅಂತ ಹೇಳ್ತೀನಿ ಅಷ್ಟೇ.
ಫಸ್ಟ್ ಕಂಗ್ರ್ಯಾಚುಲೇಷನ್ಸ್ ನನ್ನ ಕಡೆಯಿಂದ ನಿಮಗೆ. ಇನ್ನ ಬಿಸ್ನೆಸ್ ತುಂಬಾ ಚೆನ್ನಾಗಾಗ್ಲಿ Sushma.
Thank you, thank you so much. ಇಷ್ಟಪಟ್ಟು ಇವರು ಕೂಡ ಕುಡಿತಾರೆ ಅದಕ್ಕೆ.
ಸೊ ಗ್ಲಾಸ್ ಕೂಡ ಇಲ್ಲೇ ಇದೆ, ಬಿಸಿನೀರು ಕುಡಿತಾ ಇದ್ದೀನಿ ಡೈಜೆಸ್ಟ್ ಆಗಲಿ ಅಂತ.
ಊಟ ಮಾಡಿಕೊಂಡು ಹೀಗೆ ಎಲ್ಲ ತೋರಿಸ್ಕೊಂಡು ನೋಡ್ಕೊಂಡು ಮಾತಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಬಟ್ ತುಂಬ ಫ್ರೆಂಡ್ಲಿ ಆಗಿದ್ದಾರೆ. ನನಗೆ ಫಸ್ಟ್ ಟೈಮ್ ಮೀಟ್ ಮಾಡ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇಲ್ಲ. ಜಸ್ಟ್ ಒಂದು ವಾಯ್ಸ್ ಕಾಲಲ್ಲಿ ಅಷ್ಟು ನಮ್ಮ ಒಂದು ಭೇಟಿ ಇತ್ತು. ಏನೇ ಆದರೂ ಬರೀ ಫೋನಲ್ಲಿ ಮಾತಾಡಿದ್ದು, ಗಂಟೆ ಗಂಟೆ ಮಾತಾಡ್ತಾ ಇದ್ವಿ. ನಾನು ಊರಿಗೆಲ್ಲ ಹೋದರೂ ಕೂಡ ಅಲ್ಲೇ ವಿಡಿಯೋ ಕಾಲ್ ಮಾಡಿ ತೋರಿಸ್ತಾ ಇದ್ದೆ, ನೋಡಿ ಇಲ್ಲಿದೆ ಅಂತ.
ಹೌದು
ಬಟ್ ನೇರ ನೇರ ಭೇಟಿ ಇದೆ ಫಸ್ಟ್ ಟೈಮ್, my best.
ಹೌದು, ಇದೇ ಫಸ್ಟ್ Time. ನಾನು ನಿನ್ನೆ ಆಕ್ಚುಲಿ ಏನೋ ಒಂದು ವಿಚಾರಕ್ಕೆ ಕಾಲ್ ಮಾಡಿದ್ದು, ನಾಳೆನೇ ಬರ್ತೀನಿ ಸುಷ್ಮಾ ರೆಡಿಯಾಗಿ ಅಂದ್ಬಿಟ್ಟು ನಾನು ನೆಕ್ಸ್ಟ್ ಡೇನೆ ಬಂದಿದ್ದು
ಅದೇ ಹೇಳಿದವರು ರಾತ್ರಿ ನನಗೆ ನಾಳೆ ಬರ್ ಬರಲ್ಲ ಸುಷ್ಮಾ ಅಂದರು.
ಎಂಟೂವರೆ.
ಅಯ್ಯೋ ನೀವು ಬರೋದು ಬರಲ್ಲ ಅಂತ ಕೇಳೋದೆ, ನೀವು ಬನ್ನಿ, ನಾನು ಯಾರನ್ನೂ ಬರಬೇಡಿ ಅಂತ ಹೇಳಲ್ಲ, ನಾನು ಕಾಯ್ತಾ ಇರ್ತೀನಿ ನಿಮ್ಮನ್ನೆಲ್ಲ ಭೇಟಿ ಆಗೋದಕ್ಕೆ, ಬನ್ನಿ ಫಸ್ಟು ಅಂತ ಹೇಳಿದೆ. ಯಾಕಂದ್ರೆ ಸುಮಾರು ಒಂದು ವರ್ಷದಿಂದನೂ ಬರೋಣ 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 ಅಂತ ಅವರು ಹೇಳ್ತಾ ಇದ್ರು, ನಾನು ಬನ್ನಿ ಬನ್ನಿ ಅಂತ ಇದ್ದೆ. ಬಟ್ ಇವತ್ತು ಕಾಲ ಕೊಡ್ಬತ್ತು ನೋಡಿ. ಅದಕ್ಕೆ ಪ್ಲ್ಯಾನಿಂಗ್ ಮಾಡೋದಕ್ಕಿಂತ ಹೋಗಿ ಹಾಂ ಬಾ
ಹೌದು, ಸಡನ್ ಆಗಿ ಸರ್ಪ್ರೈಸ್. ಆಕ್ಚುಲಿ ಲೊಕೇಶನ್ ಏನಾದ್ರು ನನಗೆ ಮುಂಚೆನೆ ಗೊತ್ತಿತ್ತು ಅಂದಿದ್ರೆ ಸರ್ಪ್ರೈಸ್ ಆಗಿ ಬರ್ತಾ ಇದ್ದೆ ನಾನು. ಲೊಕೇಶನ್ ಗೊತ್ತಿರ್ಲಿಲ್ವಲ್ಲ, ಸೊ ಹಾಗಾಗಿ.
ಬೇಡ ಫಸ್ಟ್ ನೀವು ಈಗ ನೆಕ್ಸ್ಟ್ ಬರೋ ಸರ್ಪ್ರೈಸ್ ಆಗಿದ್ರು ಓಕೆ, ಬಟ್ ಫಸ್ಟ್ ಟೈಮ್ ಬಂದಿರೋದು ನನಗೂ ಹಾಗೆ ಕಳ್ಸೋಕೆ ಇಷ್ಟ ಇರಲಿಲ್ಲ.
ಓಕೆ.
ಅದಕ್ಕೆ ಹೇಳಿದ್ದೆ, ನೀವು ಯಾವಾಗಲೂ ಎಷ್ಟು ಬರ್ಬೇಕಾದ್ರೆ ಹೇಳಿ ಬನ್ನಿ, ಹಾಗೆ ಬರಂಗಿದ್ರೆ ನಾನು ಡೋರೇ ಓಪನ್ ಮಾಡಲ್ಲ ಅಂತ. ಬಟ್ ಆದರೂ ಹೇಳಿ ಬಂದರು, ಖುಷಿ ಆಯಿತು. ಇಷ್ಟೊತ್ತು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು, ಇದ್ದಿದ್ದು ಎಲ್ಲನೂ ಕೂಡ ಖುಷಿ ಕೊಟ್ಟರು. ನಂಗೆ ಒಬ್ಬರು ಒಳ್ಳೆ ಫ್ರೆಂಡ್ ಸಿಕ್ಕಿದ್ರು ಅಂತ ನಿಜ ಭಾಳ ಖುಷಿ ಆಗ್ತಾಯಿದೆ. ಒಂಥರ ನನ್ನ ಒಂದು ಚಾನಲ್ಲು ನಿಮಗೆಲ್ಲರಿಗೂ ಗೊತ್ತೇ ಇದೆ, ಹೇಳಿದ್ದೀನಿ ನಾನು ಆಲ್ರೆಡಿ, ನನ್ನ ರೆಸಿಪಿ ಚಾನಲ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿ ಅದನ್ನೆಲ್ಲ ಪಾಪ ಸಾಲ್ವ್ ಮಾಡಿದ್ದೀವ್ರೆ ಕಷ್ಟಪಟ್ಟು.
ಅಯ್ಯೋ ಕಷ್ಟ ಅಂತ ಎಲ್ಲ ಗೊತ್ತಿದ್ದಾನೆ, ಏನೋ ಒಂದ್ ಸ್ವಲ್ಪ ಮಾಡ್ಕೊಟ್ಟೆ ಸುಷ್ಮಾ.
ಸುಷ್ಮಾ ನಾನಿದ್ದೀನಿ ಬಿಡಿ ಮಾಡ್ಕೊಡ್ತೀನಿ, ನೀವು ತಲೆಗೆಡ್ಸ್ಕೋಬೇಡಿ, ಆರಾಮಾಗಿರಿ ಅಂತ ಹೇಳಿ. ನನಗೆಲ್ಲೋ ಒಂದು ಕಡೆ ಆ ಚಾನಲ್ ಹೋಯ್ತು ಅನ್ನೋ ಥರನೇ ಅನಿಸ್ಬಿಟ್ಟಿತ್ತು, ಹೋಯ್ತು ಇಷ್ಟು ಕಷ್ಟಪಟ್ಟು ಮಾಡಿದೆ ಹೋಯ್ತು ಅಂತ. ಬಟ್ ಅವ್ರು ಅಷ್ಟು ಕಷ್ಟಪಟ್ಟು ಮಾಡಿಕೊಟ್ರು. ಆದರೆ ಈಗ ನನಗೆ ಅದನ್ನು ಸರಿಯಾಗಿ ನಡೆಸ್ತಾ ಇಲ್ಲ ಅನ್ನೋದೊಂದು ಬೇಜಾರಾಗಿದೆ.
ಆಕ್ಚುಲಿ ನಾನೇ ರಿಮೈಂಡ್ ಮಾಡ್ತಾ ಇರ್ತೀನಿ, ವಿಡಿಯೋ ಹಾಕಿದ್ರ ವಿಡಿಯೋ ಹಾಕಿದ್ರ ಅಂತ.
ಅದನ್ನು ಇಷ್ಟು ಚೆನ್ನಾಗಿ ಅಂದರೆ ಹೇಗಾಗಿತ್ತು ಅಂದರೆ, ನಂದು ಈ ನಾರ್ಮಲ್ ಒಂದು ಚಾನಲ್ ಇದ್ದಿದ್ದರಿಂದ ಇನ್ನೊಂದು ಬೇರೆ ಚಾನಲ್ ಇದ್ದಿದ್ದರಿಂದ ಎರಡಕ್ಕೂ ಒಂದೇ ನಂಬರ್ ಏನೋ ಕೊಟ್ಟು ಅದು ಸ್ವಲ್ಪ ಪ್ರಾಬ್ಲಮ್ ಆಗಿ ಅದು ಕಷ್ಟಪಟ್ಟು ಪಾಪ ತುಂಬ ಕಷ್ಟಪಟ್ಟಿದ್ದಾರೆ. ಅದು ಅಷ್ಟು ಸುಲಭ ಅಲ್ಲ ಯಾವುದನ್ನೇ ಆದ್ರೂ ಒಂದು ಮಾನಿಟೈಸೇಷನ್ ಆನ್ ಮಾಡೋದು. ನನಗೆ ಮಾನಿಟೈಸೇಷನ್ ಆನ್ ಮಾಡೋದಕ್ಕೆ ಆಗದಿರೋ ಲೆವೆಲಿಗೆ ಆಗಿತ್ತದು. ಬಟ್ ಅದನ್ನು ಅಷ್ಟು ಸರಳವಾಗಿ ನಾನು ಇದ್ದೀನಿ ಅಂತ ಹೇಳಿ ನನಗೆ ಸಪೋರ್ಟ್ ಮಾಡಿದವರು. ಅಂದರೆ ನನಗೆ ಹೋಗ್ತಾ ಇತ್ತು ನಿಜ. ಆ ಚಾನಲ್ ನೀವು ಎಷ್ಟು ಸಬ್ಸ್ಕ್ರೈಬರ್ಸ್ ಹತ್ತತ್ರ ಇವಾಗ ಮೂರು ಸಾವಿರ ಜನದವರೆಗೂ ಇದ್ದಾರೆ. ಸದ್ಯ ನಮಗೆ ಸ್ಟಾರ್ಟಿಂಗ್ ಚಾನಲ್ ಶುರು ಮಾಡಿದಾಗ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆದರೆ ಸಾಕು ಸಾಕು ಅಂತ ಕಾಯ್ತಾ ಇರ್ತೀವಿ. ಅಷ್ಟು ಜನ ಆಗಿ ಮಾನಿಟೈಸೇಷನ್ ಟೈಮಿಂಗ್ಸು ಕಂಪ್ಲೀಟ್ ಆಗಿ ನನಗೆ ಮಾನಿಟೈಸೇಷನ್ ಆನ್ ಆಗೋಕ್ಕಾಗ ಆನ್ ಮಾಡೋಕ್ಕಾಗದೇ ಇರೋಂತಹ ಪರಿಸ್ಥಿತಿಲಿ ಸುಮಾರು ಜನ ಕೇಳಿದೆ ನಾನು ಆ ಟೈಮಲ್ಲಿ. ಬಟ್ ಕೆಲವೊಬ್ಬರು ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ರೆಸ್ಪಾನ್ಸ್ ಮಾಡಿದ್ರು. ನಾಳೆ, ನಾಡಿದ್ದು, ಇವತ್ತು, ಈಗ ಹೀಗೆ ಮಾಡ್ಕೊಡ್ತೀನಿ ಅಥವಾ ನಾಳೆ ಮಾಡ್ಕೊಡ್ತೀನಿ, ನೆಕ್ಸ್ಟ್ ಮಾಡ್ಕೊಡ್ತೀನಿ ಅಂತಲೇ ದಿನಗಳನ್ನ ತಳೆದ್ರು. ಹಾಗಾಗಿ ಒಂದು ತಿಂಗಳು ಹೋಯಿತು ಅವ್ರಿಗೋಸ್ಕರ ಕಾಯ್ಕೊಂಡಿದ್ದು. ಆಮೇಲೆ ನೆನಪಾಗಿದ್ದು ಸಹನ್ ಅವರು. ನೋಡೋಣ ಇವ್ರನ್ನೊಂದ್ಸರಿ ಕೇಳೋಣ, ಎಲ್ಲಾರನ್ನೂ ಕೇಳಿ ಕೇಳಿ ಮುಂದೆ ಮುಂದೆ ಹೋಗ್ತಾ ಇದೆ, ಇವ್ರನ್ನೊಂದ್ಸರಿ ಕೇಳೋಣ, ಇವ್ರೇನಾದರೂ ಆಗತ್ತೆ ಇದ್ರೆ ಆಗಲಿ, ಇಲ್ಲಾಂದರೆ ಬಿಟ್ಬಿಡೋಣ, ಚಾನಲ್ನೇ ಬಿಟ್ಬಿಡೋಣ ಅಂತ.
ಲಾಸ್ಟ್ ಆಪ್ಷನ್ ನಾನೇ ಇದ್ದಿದ್ದೆ ಆ್ಯಕ್ಚುಲಿ. ಆಯಿತು, ಕ್ಲಿಯರ್ ಆಯಿತು ಅದು. ಏನಿಲ್ಲ, ಸ್ವಲ್ಪ ಎಲ್ಲ ಸ್ವಲ್ಪ ಮಿಸ್ಟೇಕ್ ಮಾಡ್ಕೊಂಡ್ಬಿಟ್ಟಿದ್ರು ಅಷ್ಟೇ. ಇವಾಗ ಕಂಪ್ಲೀಟಾಗಿ ಎಲ್ಲ ಹೊಸದಾಗಿ ಮಾಡಿ, ಸೊ ಇವಾಗ ಅದನ್ನು ಕೂಡ ನೀವು ಮುಂದೆ ಮುಂದುವರ್ಸ್ಕೊಂಡು ಹೋಗ್ಬೋದು.
ಹ್ಞೂ
ಸೊ ಬೇಗ ಮುಂದುವರ್ಸ್ಕೊಂಡು ಹೋಗಿ.
ಇಲ್ಲ ಮಾಡ್ತಾ ಇದ್ದೀನಿ ಈಗ ಆದಷ್ಟು. ಅದಕ್ಕೆ ಇವಾಗ ಏನಾದರೆ
ಇವತ್ತು ಮಾಡಿದ್ರಲ್ಲ ನೀವು ಕೈ ಮಸಾಲದೆಲ್ಲ ನಾವೆಲ್ಲ ಹಾಕಿ, ನಮಗೂ ಯೂಸ್ ಆಗುತ್ತೆ ಸುಷ್ಮಾ.
ವೀಡಿಯೋಸೇ ಮಾಡಿಲ್ಲ ಅದು. ನನಗೆ ನೀವು ಬರೋಷ್ಟ್ರಲ್ಲಿ ನಂಗೆ ಅಡುಗೆ ಮಾಡಬೇಕು ಅನ್ನೋದಿತ್ತು ತಲೆಯಲ್ಲಿ.
ನೆಕ್ಸ್ಟ್ ಮಾಡಿದಾಗ ಮಾಡಿ ಹಾಕಿ.
ನೀವು ಬರೋಷ್ಟ್ರಲ್ಲಿ ಬೇಗ ಅಡುಗೆ ಮಾಡಬೇಕು, ಇವ್ರಿಗೆ ಊಟ ಕೊಡಬೇಕು, ಇವ್ರ ಜೊತೆ ಕುತ್ಕೋಬೇಕು, ಸ್ವಲ್ಪ ಹೊತ್ತು ಮಾತಾಡಬೇಕು.
ಓಕೆ, ಇನ್ನ ಕೂತಿಲ್ಲ, ಇವಾಗ ಹೋಗಿ ಕೂರ್ಬೇಕು ಅಲ್ವಾ ಸುಷ್ಮಾ?
ಖಂಡಿತ ಇವಾಗ ಹೋಗಿ ನಾವು ಕೂರೋಂಥದ್ದು ನಮ್ಮ ಮನೆಯಲ್ಲಿ. ಈಗ ಜಸ್ಟು ಅದು ಮನೆ ತೋರ್ಸೋಣ ಅಂತ ಸಹ ನನ್ನ ಕರ್ಕೊಂಬಂದಿದ್ದು. ಈಗ ಮನೆಗೆ ಹೋಗ್ತೀವಿ.
Hi aunty.
Hi Hi ಗೌಡ್ರೆ.
Hi. ಹಾಯ್.
ನೋಡ್ತಾನೆ ಇಲ್ವಲ್ಲ ಸುಷ್ಮಾ ನಿಮ್ ಮಗ?
ಯಾರು ಮಗ?
ನಂಗೆ ಎಸ್ಸಿಂದ ಸ್ಟಾರ್ಟ್ ಆಯ್ತು ಅಂತ ಗೊತ್ತಾ? ಸಹನಾ ಆಂಟಿ.
ನೋಡದೇ ಇದ್ರು ಗೊತ್ತು ಆಂಟಿನ, ಸಹನಾ ಆಂಟಿ ಅಂತ. ನನ್ನ ಮಗ ಹೇ
ನಿಮ್ಗೋಸ್ಕರನೇ ಕಾದಿದ್ದಿಲ್ಲ ಅಂದ್ರೆ ಹೊರಟ್ಬಿಡ್ತಿದ್ದೆ ಇವಾಗ.
ಅಲ್ಲ ನನ್ನ ಮಗ ಹೇಳೋದೇ ಯೂಟ್ಯೂಬ್ ಸರಿ ಮಾಡ್ಕೊಟ್ರಲ್ಲ ಅವರ ಅಮ್ಮ. ಅಲ್ಲ ಚಿಂಟು, ಆಂಟಿನ ಕೇಳತ್ತಾನೆ ಹೇಗಿದ್ದೀರಾ ಆಂಟಿ ಏನು ಅಂತ.
ನಾನು ಬ್ರಷ್ ಮಾಡ್ಕೊಂಡ್ ಬರ್ತೀನಿ.
ಯೂನಿಫಾರ್ಮಲ್ಲಿ ಇದ್ರೆ ನಾಚಿಕೆ ಆಗುತ್ತಾ?
ಹಂಗಲ್ಲ,
ಮತ್ತೆ
ಕಟ್ಟು ಚೆನ್ನಾಗಿ ಹೊಡ್ಸಿದೀರ ಹೇರ್ ಸ್ಟೈಲ್ ಅವ್ರಿಗೆ.
ಪೆಟ್ಟಾಗಿರ್ತೀನಲ್ಲ ಅದಕ್ಕೆ.
ಅವಂದೇ, ನಾವಲ್ಲ ನಾವಲ್ಲ ನಾವ್
ಎಸ್ ಅಲ್ಲ ಝೆಡ್ಡು.
ದೊಡ್ಡ ಅದು
ಎಲ್ಲರೂ ಎಸ್ ಎಸ್ ಅಂತಾರೆ, ನಾನು ಹಾಕ್ಸ್ಕೊಂಡಿರೋದು ಝೆಡ್ಡು.
ಏಯ್ ಕರ ನೋಡು, ಅಲ್ಲ
ಹೇಳ್ಬೋದು ತಾನೆ, ಹೌದು ಆಂಟಿ, ಎಸ್ ಹಾಕಿಸ್ಕೊಂಡ್ರೆ ಎಸ್ ನಮ್ಮ ಅಂತ.
ಹಂಗಲ್ಲ ಚಿಂಟು ಚಿಂಟು ನೀನ್ ಹಾಕ್ಸ್ಕೊಂಡಿರೋದು ನೀನ್ ಒಬ್ಬನಿಗೆ ಮಾತ್ರ ಝೆಡ್ ಅಂತ, ಇನ್ನೆಲ್ಲರಿಗೂ ಎಸ್ ಅಂತ
ಎಲ್ಲರೂ
ನಮ್ಗೆಲ್ಲ ಎಸ್ ಅಂತ.
ಗೊತ್ತಾಯ್ತಾ? ಈಗ್ಲಾದ್ರೂ ನೀನ್ ಏನ್ ಹಾಕಿಸ್ಕೊಂಡಿದ್ಯಾ ಅಂತ.
ಹ್ಮ್, ಅರ್ಥ ಆಯ್ತು.
ನಿಮ್ಗೋಸ್ಕರ ಆಂಟಿ ವೆಯ್ಟ್ ಮಾಡ್ತಾ ಇದ್ರು.
ಹ್ಮ್ ಇವಾಗ ಗೊತ್ತಾಯ್ತು.
ಹ್ಞೂ ಆಂಟಿ,
ನಾನು ಡ್ರೆಸ್ ಚೇಂಜ್ ಮಾಡಿಸ್ಕೊಂಡ್ಬಂದು ಮಾತಾಡ್ತೀನಿ.
ಹ್ಞೂ ರೆಡಿ ಆಗಿ ಬಂದು.
ಹ್ಮ್.
ತುಂಬ ಚೆನ್ನಾಗಿ ಟೈಮ್ ಹೋಯಿತು. ಹೇಗೆ ಹೋಯಿತು ಅನ್ನೋದು ನಿಜ ಗೊತ್ತಾಗಿಲ್ಲ. ಯಾಕಂದರೆ ಅಷ್ಟು ಮಾತಾಡಿದ್ವಿ. ಗೊತ್ತೇ ಇರುತ್ತೆ ಹೆಣ್ಮಕ್ಳು ಸೇರಿದ್ರೆ ಎಷ್ಟು ಮಾತಾಡ್ತೀವಿ ಅಂತ. ಹೇಳ್ಬೇಕಂದ್ರೆ ಫೋನಲ್ಲಿ ನಾವು ಮಾತಾಡೋಕ್ಕೆ ಶುರು ಮಾಡಿದ್ರು ಸುಮಾರು ಅರ್ಧ ಗಂಟೆ ಆದರೂ ಮಾತಾಡ್ತಾನೆ ಇರ್ತೀವಿ. ಕೆಲವೊಂದು ಟೈಮಲ್ಲಿ ಒನ್ ಅವರ್ ಆಗೋಗಿರುತ್ತೆ ಮಾತುಕತೆ ನಮ್ಮದು. ಅಷ್ಟು ಮಾತುಕತೆ ಮಾತಾಡಿದ್ರು ಕೂಡ ಬಟ್ ಎದುರುಗಡೆ ಸಿಕ್ಕಿದಾಗ ಇನ್ನೂ ಜಾಸ್ತಿನೇ ಮಾತಾಯಿತು. ಯಾಕೆಂದರೆ ಒಬ್ರಿಗೊಬ್ರು ಫೇಸ್ ನೋಡಿದ್ದು ನಾವು ಈಗಲೇ. ಅವ್ರು ಯಾವಾಗಲೂ ಹೇಳ್ತಾ ಇರೋರು, ಸುಷ್ಮಾ ಒಂದ್ಸರಿ ಮೀಟ್ ಮಾಡಬೇಕು ಮೀಟ್ ಮಾಡಬೇಕು ಅಂತ. ಬಟ್ ಅದು ಟೈಮ್ ಹಾಗೆ ಅಂದರೆ ಕಾಲ ಕೂಡಿ ಬಂದಿರಲಿಲ್ಲ. ಬಟ್ ಇವತ್ತು ಆ ಕಾಲ ಕೂಡಿ ಬಂತು.
ಎಷ್ಟು ಬೇಗ ಟೈಮ್ ಆಯಿತು, ಟೈಮ್ ಹೋಯ್ತು, ನಿಜ ಗೊತ್ತಾಗ್ತಾ ಇಲ್ಲ.
ತುಂಬಾ ಬೇಗ ಟೈಮ್ ಆಯ್ತು. ನನ್ನ ಮಗ ಸ್ಕೂಲಿಂದ ಬಂದ್ಬಿಟ್ಟು ಹತ್ಕೊಂಡು ಫೋನ್ ಮಾಡ್ತಾರೆ.
ಬಂತು ಬಂತು ಬನ್ನಿ, ಕಳ್ಸ್ಕೊಡ್ತಾ ಇದ್ದೀನಿ, ಬೇಜಾರಾಗ್ತಾ ಇದೆ. ಇನ್ನೂ ಒಂದು ಸ್ವಲ್ಪ ಹೊತ್ತು ಇರ್ಬೋದಿತ್ತು, ಏನು ತೊಂದರೆ ಇರಲಿಲ್ಲ.
ಬೇಗ ಬಂದಿದ್ರೆ ಇರ್ಬೋದಾಗಿತ್ತು ಸುಷ್ಮಾ. ಆಕ್ಚುಲಿ ನಾನೇ ಲೇಟ್. ಬಾಯ್ ಕಣ, ಬಾಯ್.
ಬಾಯ್ ಬಾಯ್, ನಾನು ಹೋಗ್ತೀನಿ ಅವ್ರ ಜೊತೆ, ಬಾಯ್.
ಬಾಯ್.
ಒಟ್ಟಿನಲ್ಲಿ ಮಿಸ್ ಮಾಡ್ಕೊತಾ ಇದ್ದೀನಿ.
ನನ್ಗಂತೂ ತುಂಬಾ ಖುಷಿ ಆಯ್ತು ಸುಷ್ಮನ್ನ ಮೀಟ್ ಮಾಡಿದ್ದು. ನಿಜ ನಾನು ಎಷ್ಟು ದಿವಸ ಟ್ರೈ ಮಾಡಿ ಮಾಡಿ ಮಾಡಿ
ನಂಗೂ ತುಂಬಾ ಖುಷಿ ಆಯ್ತು, ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಇಬ್ರು ಕೂಡ. ಬಟ್ ಇನ್ನೊಂದು ಸ್ವಲ್ಪ
ಬಟ್ ಇನ್ನೊಂದ್ ಸ್ವಲ್ಪ ಹೊತ್ತು ಇರ್ಬೇಕಾಗಿತ್ತು ಅಂತ ನನ್ಗೂ ಅಷ್ಟೇ.
ಇನ್ನೂ ತುಂಬಾ ಮಾತಾಡ್ಬೇಕು ಅಂತ ಅನ್ನಿಸ್ತಾ ಇದೆ, ಯಾಕಂದ್ರೆ ಫಸ್ಟ್ ಸಿಕ್ಕಿರೋದಲ್ಲ.
ಬಿಡಿ, ನೆಕ್ಸ್ಟ್ ಬೇಗ ಬರ್ತೀಯ, ನೀವೇ ಬೇಗ ಬಂದ್ಬಿಡಿ ನಮ್ಮ ಮನೆಗೆ, ವ್ಲಾಗ್ ಮಾಡಿವ್ರಂತ ಬನ್ನಿ.
ನೀವು ಬನ್ನಿ, ನೀವು ನೋಡಿದ್ರಿ ತಾನೇ ನಾನು ಎಷ್ಟು ಬ್ಯುಸಿ ಇದ್ದೀನಿ ಅಂತ. ಈಗ ನೀವೇ ಬಂದ್ಬಿಟ್ಟು ನೀವೇ ಬಂದ್ಬಿಡ್ಬೇಕು.
ನೆಕ್ಸ್ಟ್ ಬರ್ತೀನಿ ಬಿಡಿ ಸುಷ್ಮಾ, ಡೆಫಿನೆಟ್ ನಾನೇ ಬರ್ತೀನಿ.
ಕಳ್ಸ್ಕೊಡೋಣ ಈಗ. ಬರ್ತೀರಾ?
ಬಾಯ್ ಎಲ್ರಿಗೂ, ಬಾಯ್.
ಬಾಯ್ ಬಾಯ್ ಎಲ್ಲರಿಗೂ ಬಾಯ್, ಮತ್ತೆ ಸಿಗೋಣ ಹೀಗೆ ಯಾವಾಗಲಾದ್ರೂ ಟೈಮ್ ಸಿಕ್ಕಾಗ. ಬಾಯ್ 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 ಸಹನರೇ, ಬಾಯ್ ಬಾಯ್. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ನೋಡಿದ್ರಿ. ನಮ್ಮ ಫ್ರೆಂಡ್ ಸಹಾನ ಅವ್ರ ಜೊತೆ ಚೆನ್ನಾಗಿ ಹೋಯ್ತು ಡೇ, ನಮ್ಗಂತೂ ಭಾಳ ಖುಷಿ ಆಯಿತು, ಸಖತ್ತಾಗಿತ್ತು. ಜೊತೆಗೆ ಏನಪ್ಪ ಅಂತಂದರೆ ನೋಡಿ, ನಮಗೋಸ್ಕರ ಎಷ್ಟೊಂದು ತಂದಿದ್ದಾರೆ ಗೊತ್ತಾ, ರಸ್ಮಲಾಯ್ ಒಂದು ಟಿನ್ನು ರಸ್ಮಲಾಯ್ ತಂದಿದ್ದಾರೆ. ಜೊತೆಗೆ ಇದು ಒಂದು ಕಾಂತಿಯಿಂದ ಸ್ವೀಟ್, ಇನ್ನೊಂದು ಸ್ವೀಟು, ಇನ್ನೊಂದು ಏನೋ ರೋಲ್ ತಂದಿದ್ದಾರೆ ನೋಡಿ.
ಮಿಕ್ಸ್ಚರ್
ಪಾಪ ಫಸ್ಟ್ ಟೈಮ್ ತಂದಿರೋದು, ಎಷ್ಟೊಂದು ತಂದಿದ್ದಾರೆ.
ಅಂದ್ರೆ ಆಂಟಿ ಸ್ವೀಟ್ ತಿಂದು ಖಾರ ತಿಂದು
ನಿಜ ನನ್ನ first is best YouTube friend ಅಂದರೆ ಅವರೇ ಅಂತ ಹೇಳ್ಬೋದು. ಆ್ಯಂಡ್ ಇದು ಒಂದು ಸ್ವೀಟ್, ಇದು ಒಂದು, ಇದು ಇದೆಲ್ಲ ಸ್ವೀಟ್ ಇಷ್ಟು ತಂದಿದ್ದಾರೆ. ಜೊತೆಗೆ ಇದು ಒಂದು ಎಲ್ಲ ತಂದಿದ್ದಾರೆ. ತುಂಬ ಚೆನ್ನಾಗಿ ಮಾತಾಡ್ತಾರೆ, ಲವ್ಲಿ ಆಗಿದ್ದರು, ಫ್ರೆಂಡ್ಲಿ ಆಗಿದ್ದರು. ಜೊತೆಗೆ ಒಂದು ವರ್ಷ ಹತ್ತತ್ರ ಆಯ್ತಾ ಬಂತು ಅವರ ನನ್ನ ಒಂದು ಪರಿಚಯ ಆಗಿ. ಜಸ್ಟ್ ಫೋನ್ ಕಾಲಲ್ಲ ಇದ್ದಿದ್ದು. ಆಲ್ರೆಡಿ ಎಲ್ಲ ಹೇಳಿದ್ದೀನಿ ನಾನು, ಮತ್ತೆ ಮತ್ತೆ ಹೇಳೋ ಹಾಗಿಲ್ಲ. ಬಟ್ ಖುಷಿ ಆಯಿತು ಫಸ್ಟ್ ಟೈಮ್ ಅವ್ರನ್ನ ಮೀಟ್ ಮಾಡಿದೆ ಅಂತ. ಬಟ್ ಯಾರನ್ನೂ ಕೂಡ ಈ ಥರ ನನಗೆ ನಾನು ಯೂಟ್ಯೂಬಲ್ಲಿ ಯಾರನ್ನೂ ಅಷ್ಟು ಫ್ರೆಂಡ್ ಅಂತೆಲ್ಲ ಹೇಳಿ ಯಾರನ್ನೂ ಮಾಡ್ಕೊಂಡಿಲ್ಲ. ಯಾರು ಯೂಟ್ಯೂಬರ್, ಬೇರೆ ಯೂಟ್ಯೂಬರ್ ಅಂತ ಹೇಳಿ ನನಗೆ ಫ್ರೆಂಡ್ ಇಲ್ಲ. ಒಂದು ಗಿರೀಶ್ ಸರ್ ಅವರು, ಭಾಗ್ಯ ಟಿ ವಿ ಅವರು ಗಿರೀಶ್ ಸರು, ಅದು ಬಿಟ್ಟರೆ ನನ್ನ ಫ್ರೆಂಡ್ ಸಹನಾ ಅಂತ ಇವರು ಯೂಟ್ಯೂಬಿಂದ ಫ್ರೆಂಡ್ ಅಂತ ಆಗಿರೋದು ಇವರಿಬ್ಬರು ನನಗೆ ಯೂಟ್ಯೂಬರ್ಸ್ ಅಂತ ಹೇಳಿ. ಹಾಗಾಗಿ ಒಂಥರ ಚೆನ್ನಾಗಿತ್ತು ಸಹನಾ ಅವ್ರ ಜೊತೆ ಇದ್ದಿದ್ದು, ಟೈಮ್ ಸ್ಪೆಂಡ್ ಮಾಡಿದ್ದು, ಅವ್ರು ನಮ್ಮ ಜೊತೆ ಇದ್ದಿದ್ದು. ಇವತ್ತು ಅವ್ರಿಗೋಸ್ಕರ ಅಂತಲೇ ನಾನು ಅಡುಗೆ ಎಷ್ಟೊಂದು ಮಾಡಿದೆ, ಬಟ್ ನಂಗೆ ನಿಮಗೆ ತೋರಿಸೋದಕ್ಕೆ ಆಗಿಲ್ಲ. ಊಟ ಮಾಡಬೇಕಿತ್ತು, ಟೈಮ್ ಆಗ್ತಾಯಿತ್ತು, ಬೇಗ ಬೇಗ ಮಾಡೋಣ ಅಂತ ಮಾಡಿದ್ದು. ಒಂದು ಚಪಾತಿ ಮಾಡಿದ್ದೆ, ಚಪಾತಿ ಮಾಡಿ ಇದು ಕೈಮಾ ಎಲ್ಲ ಆಲ್ಮೋಸ್ಟ್ ಖಾಲಿ ಆಗಿದೆ ಇದೆ.
ಕೈ
ಸೌಟೆಲ್ಲ ತೊಳೆಯೋಕೆ ಹಾಕ್ಬಿಟ್ಟಿದ್ದೀನಿ, ಪಾತ್ರೆ ಎಲ್ಲ ತೊಳೆಯೋಕ್ಕಾಗಿ ಇನ್ನೂ ನನ್ನ ಪಾತ್ರೆ ತೊಳೆದಿಲ್ಲ. ಎಷ್ಟು ಪಾತ್ರೆ ಇದೆ ಗೊತ್ತಾ, ತಲೆ ಹಾಕೊಂಡು ನೋವ್ತಾಯಿತ್ತು ಅವ್ರು ಹೋದ್ಮೇಲೆ
ತುಂಬಾ ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಪಚೆಗಳಿದಾವೆ.
ನಂಗೆ ತಲೆನೋವು ಬಂತು. ಅದಕ್ಕೆ ನಾನೇನು ಮಾಡಿದೆ, ತಲೆಗೆ ಎಣ್ಣೆ ಹಚ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಕೂತೆ. ಮೊಸರು ಬಜ್ಜಿ, ಆಮೇಲೆ ಇದು ರಸಮ್, ಜೊತೆಗೆ ಬಿರಿಯಾನಿ, ಆಮೇಲೆ ಕಬಾಬ್ ಇಷ್ಟು ಮಾಡಿದ್ದೆ. ಕಬಾಬ್ ಕೂಡ ಮಾಡಿದ್ದೆ. ಇನ್ನೊಂದು ಸ್ವಲ್ಪ ಇದೆ, ಅದನ್ನು ಎತ್ತಿಟ್ಟಿದ್ದೀನಿ. ಆ ಎಣ್ಣೆಲಿ ನಾಳೆ ಕರೆದು ಕೊಟ್ಟರಾಯಿತು ಅಂತ ಹೇಳಿ. ಹಾಂ, ಹೀಗೆ ನಮ್ಮ ಒಂದು ಕೆಲಸಗಳು ಎಲ್ಲನೂ ಕೂಡ ಆಯಿತು. ಕೈಮಾ ಉಂಡೆ ಸಾರು ಶೇರ್ ಮಾಡೋಣ ಅಂದ್ಕೊಂಡೆ, ಬಟ್ ಟೈಮ್ ಆಗಲಿಲ್ಲ ಇವತ್ತು. ಬೇಗ ಬೇಗ ಪಟ ಪಟ ಅಂತ ಹೇಳಿ ಮುಗ್ದೇ ಹೋಯಿತು. ಹಾಗಾಗಿ ಈ ವ್ಲಾಗ್ನ ಎಂಡ್ ಮಾಡಿರಲಿಲ್ಲ. ಆಮೇಲೆ ನೆನಪಾಯಿತು, ಅಯ್ಯೋ ವ್ಲಾಗ್ ಎಂಡ್ ಮಾಡಿಲ್ಲ ನಾನು, ಸಹನ ಅವ್ರು ಹೋದ್ಮೇಲೆ ಸೈಲೆಂಟ್ ಆಗಿಬಿಟ್ನಲ್ಲ ಅಂತ. ಈಗಿನ್ನೇನಿಲ್ಲ, ಈಗ ಒಂಚೂರು ಹೋಗಿ ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿ, ಈ ಒಂದು ಏನು ನೋಡ್ತಾ ಇದ್ದೀರಾ ಇದನ್ನೆಲ್ಲ ನೀಟ್ ಮಾಡಬೇಕು. ಹಾಗಾಗಿ ಮಾ ಇವನೇ ಮುಚ್ತಾನೆ, ಇವನು ಇವನೇ ಕೂರಿಸ್ತೀನಿ ಉಜ್ಜೋದಕ್ಕೆ.
ನೀ ಗುಚ್ಚಬೇಕು.
ಹಾಗಾಗಿ ಇವತ್ತಿನ ಡೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ.
ಈ ವ್ಲಾಗಲ್ಲಿ. Bye friends, thank you for watching.
Sing bye Bye.
Bye bye.
ಜೋರಾಗಿ ಮಾತು.
Like and share and comment and subscribe. Bye bye.
Bye bye.
Bye.